ಎದ್ದಳ ಮಧು, ಎದ್ದಳು.
ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ.
ಆಯ್ತು ನಡೆಯುತ್ತಿ ಬಾ.
ನಾನು ಮಲಗಿದ್ದೆ 3 ಗಂಟೆಲಿ ದೇವರಣೆ.
ಆಯ್ತು ಬಾ, ಬಸ್ ಮುಂದಕ್ಕೆ.
ಬಸ್ಸಲ್ಲಿ ಬೆಡ್ ಹಾಕಿರ್ತಾರ ನನಗೋಸ್ಕರ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸಿಕ್ಕಾಪಟ್ಟೆ ಚಳಿ ಬೇರೆ ಆಗ್ತೈತೆ, ಹೆಂಗೆ ಮಾಡ್ತೀನಿ ನಾನೆಲ್ಲ. Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ನನಗಂತೂ ಸಾಕಾಗ್ಬಿಟ್ಟೈತೆ. ಇವಾಗ ಎದ್ದು ರೆಡಿ ಆಗಬೇಕು ಫ್ರೆಂಡ್ಸ್. ಒಂದು ಚೊಂಬು ನೀರು ಕೊಡಪ್ಪ.
ಹ್ಞೂ.
ನಾನು ದೇವ್ರನ್ನೇ ನೋಡಿಲ್ಲ.
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಅಪ್ಪ, ಸ್ವೆಟ್ರ್ ಹಾಕ್ಕೊಂಡು ರೆಡಿ ಆಗ್ತೀನಿ, ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. ಸ್ಟಾರ್ಟ್ ಆಯ್ತು ಇವ್ರಿಬ್ರದ್ದು.
ಹೊಡಿತೀನೋ? ಏ ಇಲ್ಲಪ್ಪ. ರೌಡಿಗಳು ಬಿಟ್ಟು ಹೊಡಿತೀಯ ನನ್ನ?
ವಾವ್, ರಂಗೋಲಿ ಸಖತ್ತಾಗಿ ಕಾಣಿಸ್ತೈತಿ ಈಗ. ಏಯ್ ಟಾಮು, ರಂಗೋಲಿ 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 ಹಾಳು ಮಾಡಿದ್ರೆ ಹೊಡಿತೀನಿ. ಥು, ತಿರ್ಟೆಗಳ. ಓಕೆ ಫ್ರೆಂಡ್ಸ್, ಈಗ ನಾನು ಮನೆ ಒರೆಸೋದ್ರಿಂದ ಸ್ಟಾರ್ಟ್ ಮಾಡ್ಕೋತೀನಿ. ಅಯ್ಯಪ್ಪ, ನಿನ್ನೆ ತಾನೇ ಕ್ಲೀನ್ ಮಾಡಿದೆ ಫ್ರೆಂಡ್ಸ್, ಮತ್ತೆ ಫಸ್ಟಿಂದ. ಬ್ರಹ್ಮದೇವ. ಓಕೆ ಫ್ರೆಂಡ್ಸ್, ಇವತ್ತು ನಾನು ನನ್ನ ಹೆಲ್ತಿ ಡ್ರಿಂಕ್ನ ಸ್ಕಿಪ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದೀಗ ಕುಡ್ಕೊಂಡು ವಾಕಳಿಸ್ಕೊಂಡು ಮುಕ್ಕಳಿಸ್ಕೊಂಡು ಅರ್ಧ ಗಂಟೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಮನೆ ಕ್ಲೀನ್ ಮಾಡಿಬಿಟ್ಟು ನೆಟ್ಟಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದು ಬೆಸ್ಟು ಅಂತ ಫಿಕ್ಸ್ ಆಗಿ ನೀರು ಮಾತ್ರ ಕುಡಿತೀನಿ ಡೈಲಿ. ಕಿಚನ್ ಕ್ಲೀನಿಂಗಿಂದ ಸ್ಟಾರ್ಟ್ ಮಾಡ್ಕೋತೀನಿ friends.
A few moments later.
Friends, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು, ಮೇಕಪ್ ಸೆಟ್ ಮೇನು ಅದೆಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿಯಾಗಿ ಆಯಿತು ಫ್ರೆಂಡ್ಸ್. ನಾನೆಲ್ಲ ಇಷ್ಟು ರೆಡಿ ಮಾಡೋಷ್ಟೆಲ್ಲ ಶಿವ ಫೋಟೋಗೆ ಹೂವು ಎಲ್ಲ ಹಾಕಿ ಬತ್ತಿ ಎಣ್ಣೆ ಎಲ್ಲ ಹಾಕೈತೆ, ಪಾತ್ರೆ ಒಳಗೆ ತಿಕ್ತೈತೆ, ಕಿಚನ್ ಕ್ಲೀನ್ ಆಗೈತೆ. ಬಂದ ತಕ್ಷಣ ಸೈಕಾಗಲ್ಲ, ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಕ್ಲೀನ್ ಮಾಡಿ ಇಟ್ಬಿಟ್ಟು ಹೋಗ್ಬೇಕು ಫ್ರೆಂಡ್ಸ್.
ಇಲ್ಲ,
ಓಕೆ ಫ್ರೆಂಡ್ಸ್, ಇವಾಗ ದೀಪ ಹಚ್ಬಿಟ್ಟು ಟಿಫನ್ ಮಾಡ್ಕೊಂಡು ಹೊರಡ್ತಾ ಇರೋದೇನೆ. ದೀಪ ಹಚ್ಚೋಣ,
ಗ್ಯಾಸ್ ಆಫ್ ಮಾಡ್ಬಿಡ್ತೀನಿ.
ಗ್ಯಾಸ್ ಆಫ್ ಮಾಡ್ತೀಯಾ? ಎಲ್ಲಿ ಬಾ ಟಾಮು ಚೋಟು ಏನಾರು ಅಡುಗೆ ಮಾಡ್ಕೊಂಡು ತಿಂತಾರೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ನಾನು ಶಿವ ಯಾವಾಗಲೂ ಡೈಲಿ ಜೊತೆಲಿ ಪೂಜೆ ಮಾಡೋಕ್ಕೋಗಲ್ಲ ಫ್ರೆಂಡ್ಸ್. ಈ ಥರ ಏನಾದರೂ ಸ್ಪೆಷಲ್ ದಿನಗಳು, ಹಬ್ಬಗಳು, ಈ ಥರ ಹೊರಗಡೆ ಹೋಗ್ಬೇಕಂದ್ರೆ ಮಾತ್ರ ಇಬ್ಬರಿಗೂ ಭಕ್ತಿ ಜಾಸ್ತಿ ಆಗ್ಬಿಟ್ಟು ಇಬ್ಬರು ಜೊತೆಯಲ್ಲೇ ಖುಷಿಯಾಗಿ ಪೂಜೆ ಮಾಡ್ತೀವಿ. ನನಗಿಷ್ಟ ಫ್ರೆಂಡ್ಸ್ ಜೊತೆಲಿ ಪೂಜೆ ಮಾಡೋಕ್ಕೆ, ಶಿವಾಗ ಇಷ್ಟ ಆಗಲ್ಲ. ಯಾಕಂದರೆ ನಾನು ಕಾಣ್ದಿರೋ ಸೀಕ್ರೆಟಾಗಿ ಏನೇನೋ ಬೇಡ್ಕೋತಿದ್ದೆ ದೇವ್ರ ಹತ್ರ. ನೋಡ್ರಿ, ಇಬ್ಬರು ಪೂಜೆ ಮಾಡ್ತೀವಿ ತಾನೆ, ಬಿಡಬೇಕು ತಾನೆ. ಹಾಂ, ಇನ್ನೂ ಸೀಕ್ರೆಟಾಗಿ ಏನೇನೋ ಬೇಡ್ಕೋತಿದ್ದೆ. ನಾನು ಬಂದಿದ ತಕ್ಷಣ ಸ್ಟಾಪ್ ಆಗಿಬಿಡ್ತೈತೆ. ಮೋಸ್ಟ್ಲಿ ಬೆಟ್ಟದಲ್ಲಿ ತಪ್ಪಿಸ್ಕೊಬಿಡ್ಲಿ ಅಂದ್ಬಿಟ್ಟು ಬೇಡ್ಕೋತಾ ಇರ್ಬೋದೋ ಏನೋ ಗೊತ್ತಿಲ್ಲ. ಆರತಿ ಎಲ್ಲ ಬೆಳ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ, ಖುಷಿ ಆಯಿತು. ನಾಳೆ ಬೇರೆ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಭಾನುವಾರನೇ ಕಾರ್ತಿಕ್ ಸೋಮವಾರದ ಪೂಜೆನೂ ಮಾಡ್ಕೊಬಿಟ್ಟೆ. ನಾಳೆ ಬರ್ತೀವೋ ಇಲ್ಲೋ ಗೊತ್ತಿಲ್ಲ ಅಂದ್ಬಿಟ್ಟು ಇವತ್ತೇ ಕಂಪ್ಲೀಟಾಗಿ ಪೂಜೆ ಎಲ್ಲ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ವಿಭೂತಿ ಇತ್ತು ಫ್ರೆಂಡ್ಸ್ ದೇವ್ರದ್ದು, ಅದನ್ನು ಇಟ್ಕೊಂಡು ಇಲ್ಲಿಂದ ಹೆಂಗ್ ರೆಡಿ ಆಗ್ಬಿಟ್ಟು ನೀಟಾಗಿ ಹೋಗ್ತಿದೀವೋ ಆ ಕಡೆಯಿಂದ ಬರ್ಬೇಕಾದ್ರೆ ಅಷ್ಟೇ ಹುಷಾರಾಗಿ ಬರ್ಲಪ್ಪ ದೇವ್ರೆ ಅಂದ್ಬಿಟ್ಟು ಬೇಡ್ಕೊಂಡೆ.
ತೀರ್ಥ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ವರ್ಷ ಪೂರ್ತಿ ಇಟ್ಕೊಂಡಿರ್ತೀವಿ ನಾವು. ನಮಗೊಂಥರ ಏನಾದರೂ ಅನಿಸ್ದಾಗ ಕುಡಿಯೋದು, ಭಯ ಆದಾಗ ಆಮೇಲೆ ಮನೆಗೆ ಎರ್ಚೋದು, ಅದು ಇದು ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಶಿವ ಟಿಫನ್ ತತ್ತಿದೆ, ತಿನ್ಬಿಟ್ಟು ರೈಟ್ ಮದ್ದೂರಮ್ಮನ ದೇವಸ್ಥಾನಕ್ಕೂ ಪೂಜೆ ಮಾಡಿಬಿಟ್ಟು ಮಾಡಿಸ್ಕೊಂಡು ಹೋಗ್ತೀವಿ ಫ್ರೆಂಡ್ಸ್.
ಬತ್ಸರ.
ನಾವು ಎಲ್ಲೇ ಪುಣ್ಯಕ್ಷೇತ್ರಗಳಿಗೆ ಹೋದ್ರೂ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಬಿಟ್ಟೆ ಹೋಗ್ಬೇಕು ಫ್ರೆಂಡ್ಸ್. ನಮ್ಮ ಮನೆ ದೇವ್ರ ಕೋಪ ಬರಲ್ಲ. ಇವಾಗ ನಮ್ಮ ಮಕ್ಕಳು ಬೇರೆಯವ್ರನ್ನ ಹತ್ರ ಹೋದರೆ ಒಂದು ಸ್ವಲ್ಪ ಜಲಸ್ ಆಗ್ತೀವಲ್ಲ, ಆ ಥರ ದೇವ್ರಿಗೆ ಜಲಸ್ ಇರಲ್ಲ, ನಾವು ಹಂಗೆ ಅನ್ಕೋಬಿಟ್ಟಿದ್ದೀವಿ ಫ್ರೆಂಡ್ಸ್, ಇಮ್ಯಾಜಿನೇಷನು. ಅದಕ್ಕೆ ಇನ್ನೇನಪ್ಪ ನಿಂದೆ ಕೆಲಸ ಇರೋದು?
ಬತ್ಸರ ಅದು ಏನಾಗಲ್ಲ.
ಬತ್ತಿನ ಸಣ್ಣದಾಗೆ ಉರಿಲಿ ಹೋಗಪ್ಪ, ದೀಪ ಬರ ಬರ ಉರಿಬಾರ್ದು, ಸಣ್ಣದಾಗಿ ಉರಿಬೇಕು ಲೇಟಾಗಿ.
ಸರಿ, ಹೋಗ್ಬೋದು.
ಡ್ರೆಸ್ ಚೆನ್ನಾಯ್ತಾ ಫ್ರೆಂಡ್ಸ್?
ಹೊಡೆತಾನೆ.
ಎಲ್ಲ ರೆಡಿ ಆಗೈತೆ, ಹೊಟ್ಟೆಗೊಂದು ಹಾಕ್ಕೊಂಡು ಹೋಗ್ತಿರೋದೆ. ಇಲ್ಲ ಮಧುರ ಮುಂದೆ ದೇವಸ್ಥಾನಕ್ಕೆ ಹೋಗೋಣ, prasada ತಿನ್ಕೋಬೋದು
Yes yes.
ನಡಿ ಹಂಗಾರೆ.
ತಾನೇ. ಲೇಟಾಗಿ ಹೋಗ್ತಿದ್ವಿ ಫ್ರೆಂಡ್ಸ್, ತಿನ್ಕೊಂಡು ಕುತ್ಕೊಂಡ್ರೆ ಅಲ್ಲಿ prasada ತಿನ್ಬಾರ್ದು, ಬಾ ಹೊರಡೋಣ.
ಬ್ಯಾಗ್.
ಓಕೆ ಫ್ರೆಂಡ್ಸ್, ಹೊರಡೋಣ. ವಿಕ್ಸು ಮೂ ಎಲ್ಲ ಎತ್ಕೊಂಡಿದ್ದೀನಿ. ಒಂದು ಕಾಲದಲ್ಲಿ ಫ್ರೆಂಡ್ಸ್ ಎಲ್ಲರ ಟ್ರಿಪ್ಪು ಅಂದರೆ ಈ ಬ್ಯಾಗ್ ತುಂಬ ಬರೀ ಬೇಕ್ರಿ ತಿಂಡಿಗಳೇ ಇರ್ತಾಯಿತ್ತು. ಇವಾಗ ವಿಕ್ಸು, ಮೂ, ಮಾತ್ರೆ, ಕಿವಿಗೆ ಹತ್ತಿ ಇಂಥವು ಎತ್ಕೊಳ್ಳೋ ಪರಿಸ್ಥಿತಿ ಬಂದೈತೆ ಫ್ರೆಂಡ್ಸ್.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವಯಸ್ಸಾಯಿತು ವಯಸ್ಸಾಯಿತು ಫ್ರೆಂಡ್ಸ್, ವಯಸ್ಸಾಯಿತು. ಶಿವ ಪೆಟ್ರೋಲ್ ಹಾಕ್ಸ್ಕೊಬತ್ತೈತೆ ಫ್ರೆಂಡ್ಸ್, ಈಗ ಹೊರಡ್ತೀವಿ. ತಲೆ ನೋವ್ತೈತೆ ಬೆಳಗ್ಗೆ ಬೆಳಗ್ಗೆ, ನಿದ್ದೆ ಆಗಲಿ. 3 ಗಂಟೆಗೆ ಮಲ್ಕೊಂಡೆ ಫ್ರೆಂಡ್ಸ್, ಮತ್ತೆ ಈಗ 6 ಗಂಟೆಗೆ ಇದೆ. 3 ಅವರ್ ನಿದ್ದೆ. ಬಸ್ಸಲ್ಲಿ ಫುಲ್ಲು ಕುಂಭಕರ್ಣನ್ ತಂಗಿ ಆಗ್ಬಿಡ್ತೀನಿ. ಕೆಳಗಡೆ ಓಡಾಡೋ ಹತ್ರ ಮಲಗಿದ್ರು ಮಲಗ್ಬಿಟ್ಟೆ. ನನಗೆ ಜಾಸ್ತಿ ಸೈಕ್ ಆಗ್ಬಿಡ್ತಿದೆ ಫ್ರೆಂಡ್ಸ್ ನಿದ್ದೆ ಆಗಲಿಲ್ಲ ಅಂದರೆ. ನಿಜ ಅವಾಗ ಫ್ಯಾಮಿಲಿ ಟ್ರಿಪ್ ಅದು ಇದು ಹೋಗೋರಲ್ಲ, ನನ್ನ ತಲೆನೇ ಕೆಡ್ಸ್ಕೊತಾ ಇರಲಿಲ್ಲ, ಓಡಾಡೋ ಹತ್ರ ಅಲ್ಲೇ ಮಲಗ್ಬಿಡ್ತಿದ್ದೆ ನಾನು. ನಿದ್ದೆ ಇಂಪಾರ್ಟೆಂಟ್ ನನಗಂತೂ, ತಿನ್ನೋದು ನಿದ್ದೆ ಇವೆರಡು ಇರಲೇಬೇಕು ಫ್ರೆಂಡ್ಸ್ ಲೈಫಲ್ಲಿ. ಬಾಯ್ ಟಾಮು ಚೋಟು, ನಾನು ಬರೋವರೆಗೂ ರಂಗೋಲಿ ಹಾಳು ಮಾಡಬಾರ್ದು ಆಯ್ತಾ? ಹೋಗೋ ಸಮಾಧಾನ ಮಾಡು ಚೋಟ್ಗ. ನನ್ನಲ್ಲ ಟಾಮುನ. ಇಲ್ಲೇ ಈ ಪಾಟಿ ಚಳಿ ಅಂದರೆ ಇನ್ನು ಮಾದಪ್ಪನ ಬೆಟ್ಟದಲ್ಲಿ ಹೆವಿ ಚಳಿ ಫ್ರೆಂಡ್ಸ್. ಬೆಟ್ಟ ಗುಡ್ಡ ಇರೋ ಕಡೆ ಸಿಕ್ಕಾಪಟ್ಟೆ ಚಳಿ. ಅದಕ್ಕೆ ಸ್ವೆಟ್ರ್ಗಳು, ಜರ್ಕಿನ್ಗಳು, ಬೆಡ್ಶೀಟ್ಗಳು, ಹತ್ತಿಗಳು ಎಲ್ಲ ಎತ್ಕೊಂಡಿದ್ದೀನಿ. ತಾಯಿ ಮಗನ ಲವ್ ಲವ್. ಓಕೆ ಫ್ರೆಂಡ್ಸ್, ಇಬ್ರಿಗೂ ಪಲಾವ್ ಇತ್ತು ಫ್ರೆಂಡ್ಸ್ ನೆನ್ನೆ ಮಾಡಿದ್ದು. ಮೊಸರು ಕಲ್ಸ ಹಾಕ್ದೆ, ಇಬ್ಬರು ಹೊಟ್ಟೆ ತುಂಬ ತಿಂದರು. ಬ್ರೆಡ್ ಇತ್ತು ಕೊಟ್ಟೆ. ನಾಳೆ ಬರೋ ತನಕ ಏನು ಮಾಡ್ಕೋತಾರೋ ಏನೋ ಫ್ರೆಂಡ್ಸ್ ಗೊತ್ತಿಲ್ಲ. ಇವರಿಬ್ಬರಿಂದಾನೇ ಸ್ವಲ್ಪ ಬೇಜಾರು, ಟಾಮುಯಿಂದ. ಇವನು ಅವ್ರ ಮನೇಲಿ ತಿಂತಾನೆ, ಟಾಮು ಏನು ಮಾಡ್ತಾನೋ ಗೊತ್ತಿಲ್ಲ ಫ್ರೆಂಡ್ಸ್. ಅಲ್ಲಿ ಇಲ್ಲಿ ಬರ್ತಾರೆ ಒಬ್ಬರ ಕೆಲಸಕ್ಕೆ, ಅವ್ರಿಗೆ ಹೇಳಿದ್ದೀವಿ ಊಟ ಕೊಡೋಕ್ಕೆ. ಇಲ್ಲೇ ಆಟ ಆಡ್ಕೊಂಡು ಇಬ್ರು 3 ಜನನು. ಅವ್ನು ಚೋಟಗನ ಜಾಸ್ತಿ ತೀಟೆ ಮಾಡ್ತಾನೆ, ಅಡ್ಜಸ್ಟ್ ಮಾಡ್ಕೋ, ನಾನು ಬರ್ತೀನಿ, 2 ಕೊಡ್ತೀನಿ ಅವನಿಗೆ.
ನೋಡಿದ್ರ ಫ್ರೆಂಡ್ಸ್, ಏನು ಸ್ಟೈಲಾಗಿ ಕಾಣಿಸ್ತೈತೆ. ಹಿಂಗೆ ರೆಡಿ ಆಗಪ್ಪ ಅಂದರೆ, ಹಾಂ ನಾನು ಕೂಲಿ ಕೆಲಸ ಮಾಡ್ತೀನಿ, ನಾನು ರೈತ, ನಾನು ಹಿಂಗೆ ರೆಡಿ ಆಗೋದು ಅಂತ ಬಿಲ್ಡಪ್ ತಗೋತಿದ್ದೆ.
ಅಯ್ಯೋ ನಿಜ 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 ನಿಜ, ನೀನ್ ಹೇಳ್ತಿರೋದೆಲ್ಲ ನಿಜ.
ಅಂಕಲ್ ಥರ ರೆಡಿ ಆಗಿದ್ಯಪ್ಪಿ. ಬಾಯ್ ಟಾಮ್ಸಿ, ಅವನಿಗೆ ಗೊತ್ತಾಯ್ತು ನಾವು ಎಲ್ಲ ಲಗೇಜ್ ಪ್ಯಾಕ್ ಮಾಡಿದ್ದೀವಿ ಅಂದರೆ, ಅದಕ್ಕೆ ಇಲ್ಲಿಗೆ ಸ್ಟಾಪ್ ಆಗ್ತವನೆ. ಬಾಯ್, ಇಬ್ರು ಹುಷಾರಾಗಿರ್ರಿ, ಬಾಯ್ ಬಾಯ್. ಗೇಟ್ ಹತ್ರನೇ ಸ್ಟಾಪ್ ಆದರು. ಓಕೆ ಫ್ರೆಂಡ್ಸ್, ನಮ್ಮ ಜರ್ನಿ MM Hills ಗಂಟ ಹೆಂಗೆ ಹೋಗ್ತೈತೆ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ ಫ್ರೆಂಡ್ಸ್. ಹ್ಯಾಪಿ ಜರ್ನಿ ಅಂತ ಎಲ್ಲರೂ ವಿಶ್ ಮಾಡಿ ಫ್ರೆಂಡ್ಸ್. ಆಲ್ರೆಡಿ ವಿಶ್ ಮಾಡಿಬಿಟ್ರಿ, thank you so much friends, ಯಾರೆಲ್ಲರೂ ವಿಶ್ ಮಾಡಿದ್ರಿ ಎಲ್ರಿಗೂ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಏನೋ ಗುರಾಯಿಸ್ತೀಯಾ ಫ್ರೆಂಡ್ಸ್? ಇವತ್ತು ನನ್ನ ಫೇವ್ರೆಟ್ ಬೇಕ್ರಿಲಿ ತಿಂಡಿ ತಗೋತಾ ಇಲ್ಲ, ಅಲ್ಲಿ ಹೋಗ್ತಾ ಎಲ್ಲಾದ್ರೂ ತಗೋತೀವಿ ಫ್ರೆಂಡ್ಸ್. ಇವಾಗ ಟೈಮ್ ಆಗೋಯ್ತು ತುಂಬಾನೇ, ಅದಕ್ಕೋಸ್ಕರ ನಮ್ಮ ಬೇಕ್ರಿಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗೋಣ. ನಮ್ಮದೇ ಬೇಕ್ರಿ ಅನ್ಕೊಬಿಟ್ಟಿದ್ದೀನಿ.
ಮೀಟರ್ ಬೇಕು, ಮೀಟರ್ ಮೀಟರ್.
ಮಾಮ ನೋಡ್ತಾನೆ ಇಲ್ಲ. Train friends, train train slow ಆಗಿ ಹೋಗ್ತೈತೆ, ಯಾಕೆ ಇಷ್ಟು ನಿಧಾನಕ್ಕೆ ಹೋಗ್ತೈತೆ? Wow, train train. Stock ಆಗೈತಾ ಅಂತ ನೋಡ್ಕೋಬೇಕು ಫ್ರೆಂಡ್ಸ್, ಅದು ತುಂಬ ಇಂಪಾರ್ಟೆಂಟು. ಆಮೇಲೆ ದೇವಸ್ಥಾನದೊಳಗಡೆ ಹೋದ್ವಿ, ಫುಲ್ಲು ಖಾಲಿ ಖಾಲಿ ಇತ್ತು. ತುಂಬ ದಿನ ಆದಮೇಲೆ ಮಧುರಮ್ಮ ಫ್ರೀಯಾಗಿ ಸಿಕ್ಕವ್ರೆ, ನನ್ನ ಕಷ್ಟ ಸುಖ ಎಲ್ಲ ಹೇಳ್ಕೊಳ್ಳೋಣ ಅಂದರೆ ನಾನೇ ಫ್ರೀಯಾಗಿರಲಿಲ್ಲ. ಮಾದಪ್ಪನ ಬೆಟ್ಟಕ್ಕೆ ಹೋಗೋ ಬ್ಯುಸಿನಲ್ಲಿದ್ದೆ. ಆಮೇಲೆ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರ್ತೀವಲ್ಲ ಫ್ರೆಂಡ್ಸ್, ಹುಷಾರಾಗಿ ಹೋಗ್ಬಿಟ್ಟು ಬರ್ರಂಗೆ ಮಾಡಮ್ಮ ಅಂತ ಅಂದ್ಬಿಟ್ಟು ಇಷ್ಟನ್ನು ಮಾತ್ರ ಕೇಳ್ಕೊಂಡೆ. ಸ್ವೀಟ್ ಏನೋ ಸ್ವೀಟ್ ಪೊಂಗಲ್ ಅಂತ ಅರ್ಥ ಆಯಿತು. ಇದು ಬಿಸಿ ಬೇಳೆ ಬಾತು ಅಲ್ಲ, ಖಾರ ಪೊಂಗಲ್ಲು ಅಲ್ಲ, ಎರಡಕ್ಕೂ ಮಧ್ಯದಲ್ಲಿ ಒಂದು ರೆಸಿಪಿ ಫ್ರೆಂಡ್ಸ್ ಇದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಫ್ರೆಂಡ್ಸ್, ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ದೇವ್ರ prasada ಅಲ್ವಾ ಫ್ರೆಂಡ್ಸ್, ಯಾವಾಗಲೂ ಸೂಪರೇ. ಓಕೆ ಫ್ರೆಂಡ್ಸ್, ಬಿಸಿ ಐತೆ ಜಾಸ್ತಿ, ಆರಿಸ್ಕೊಂಡು ಪಟ ಪಟ ತಿನ್ಬಿಟ್ಟು ಹೊರಡ್ತಿರೋದೀಗ. ಪೂಜೆ ಎಲ್ಲ ಚೆನ್ನಾಗಿ ಮುಗೀತು ಫ್ರೆಂಡ್ಸ್. ಈಗ ಫಾಸ್ಟಾಗಿ ಹೊರಡಬೇಕು. ಯಾವಾಗ ಯಾವಾಗ ಮಾದಪ್ಪನ ನೋಡ್ತೀನೋ ಅಂತ ಅನಿಸ್ತೈತೆ.
ಜರ್ನಿ ಇರೋದು ಇವಾಗ ಬೈಕ್ ಜರ್ನಿ ಭಯ ಆಗ್ತೈತೆ ಫ್ರೆಂಡ್ಸ್ ನನಗೆ. ಬೆಟ್ಟ ಹತ್ತು ಅಂದ್ರೆ ಹತ್ತು ಬಿಡ್ತೀನಿ. ನನ್ನ ಗಂಡ ಈ ಬಿಸಿಲಲ್ಲಿ ಹೆಂಗೆ ಕರ್ಕೊಂಡು ಹೋಗ್ತೈತೋ ಗೊತ್ತಿಲ್ಲ.
ನಾವು ಜರ್ನಿ ಮಾಡ್ತಿದ್ದೀವಿ ಅಂದರೆ ಬೈಕಿಗೆ ಪೆಟ್ರೋಲ್ ಅಷ್ಟೇ ಇಂಪಾರ್ಟೆಂಟ್ ಫ್ರೆಂಡ್ಸ್. ಇಂಥ ಟೈಮಲ್ಲಿ ನನಗನ್ಸೋದು ಒಂದೇ ಫ್ರೆಂಡ್ಸ್, ಈ ಪೆಟ್ರೋಲ್ ಬದಲು ನೀರು ಹಾಕ್ಕೊಂಡು ಗಾಡಿ ಓಡ್ಸಂಗಿದ್ದಿದ್ರೆ ಹೆಂಗಿರೋದು? ಈ ಥರ ದುರಾಸೆ ಆಲೋಚನೆಗಳು ಮಾತ್ರ ಕಮ್ಮಿ ಇಲ್ಲ ಫ್ರೆಂಡ್ಸ್, ಬರ್ತಾನೆ ಇರ್ತಾವೆ ನನಗೆ.
ಈಗ ನಮ್ಮ ಮನೆ ಗಂಟ ಅಂದ್ರೆ ಶಿವ ಊರ್ ಗಂಟ ನಾನ್ ಸ್ಟಾಪ್ ಫ್ರೆಂಡ್ಸ್ ಹೋಗ್ತಾ ಇರೋದೆ. ಈಗ 10:15 ಆಗ್ತಾ ಬಂತು. 1 ಗಂಟೆ ಅಷ್ಟ್ರಲ್ಲಿ ರೀಚ್ ಆಗ್ಬೇಕು ಫ್ರೆಂಡ್ಸ್. ಮಾದಪ್ಪನ ಬೆಟ್ಟಕ್ಕೆ ಹೋಗೋಷ್ಟ್ರಲ್ಲಿ ಸಂಜೆ ಹಾಗೆ ಆಗ್ತೈತೆ. ಎಷ್ಟು ಗಂಟೆಗೆ ದರ್ಶನ ಆಗ್ತೈತೆ ಏನು ಗೊತ್ತಿಲ್ಲ ಫ್ರೆಂಡ್ಸ್. ಹೋಗೋಣ ನೋಡೋಣ ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್ ಹೆಲ್ಮೆಟ್ ನ ಊರಲ್ಲಿ ಮರ್ತ್ಬಿಟ್ಟು ಬಂದ್ಬಿಟ್ಟೈತೆ. ಅಲ್ಲಿ ಪೊಲೀಸರು ಹಿಡಿತಾರೆ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಯಾರಾದ್ರೂ ನೋಡಿದ್ರೆ ಪೊಲೀಸರು ನಮ್ಗೆ ಫೈನ್ ಹಾಕ್ರಿ. ಅದೇ ಮುಂದೆ ಹೋಗ್ತಾರದೇ ನನ್ ಗಂಡ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಜವಾಬ್ದಾರಿ ಇಲ್ಲ ಫ್ರೆಂಡ್ಸ್, ಊರಲ್ಲಿ ಮರ್ತ್ಬಿಟ್ಟು ಬಂದೈತೆ ಹೆಲ್ಮೆಟ್ನ. ಫ್ರೆಂಡ್ಸ್ ನೀವ್ ಯಾರು ಹಿಂಗೆ ಹೆಲ್ಮೆಟ್ನ ಮರ್ತ್ಬಿಟ್ಟು ಹೋಗ್ಬೇಡಿ ಫ್ರೆಂಡ್ಸ್. ನಮ್ಗೆ ಬೇರೆ ದಾರಿ ಇಲ್ಲ, ತಗೊಳಕ್ ಆಗಲ್ಲ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಹೆಲ್ಮೆಟ್ ಹಾಕೊಂಡೆ ನೀವು ಡ್ರೈವಿಂಗ್ ಮಾಡ್ರಿ ಫ್ರೆಂಡ್ಸ್. ಶಿವಾಗ ಐತೆ ಇಲ್ಲಿ ಸೇಫ್ ತಲೆ, ಇದು ನನ್ ತಲೆಗೆ ಇಲ್ಲ. ಮುಂದೆ ನಮ್ಮ ಆಂಜನೇಯ ಸ್ವಾಮಿ, ಓಹೋ ಮೈ ಮೇಲೆ ದೇವ್ರು ಬಂದಂಗೆ ಕಾಣಿಸ್ತಾ ಇದ್ದೀನಿ. ಮುಂದೆ ನಮ್ದು ಆಂಜನೇಯ ಸ್ವಾಮಿ ದೇವಸ್ಥಾನ ಐತಲ್ಲ ಫ್ರೆಂಡ್ಸ್, ಅಲ್ಲಿ ಕರ್ಪೂರ ಹಚ್ಬೇಕು, ಕಾಯಿ ಹೊಡಿಬೇಕು. ಅದಕ್ಕಿದೆ ಲಾಸ್ಟ್ ಅಂಗಡಿ ನಮ್ಮ ದೇವಸ್ಥಾನಕ್ಕೆ ಹತ್ರ ಅಂದರೆ. ಬೇಗ ತಗೋಬಪ್ಪ, ಅಲ್ಲಿ ಗಂಟ ನಡ್ಕೊಂಡಾರ ಹೋಗ್ತಿರ್ತೀನಿ. 11 ಗಂಟೆ ಫ್ರೆಂಡ್ಸ್, ಈಗ ತಟ್ಟೆಕೆರೆಯಲ್ಲಿ ಇದ್ದೀವಿ. ಇನ್ನು 1 ಅವರಲ್ಲಿ ಊರಿಗೆ ರೀಚ್ ಆಗ್ಬಿಡ್ತೀವಿ. ಬಸ್ಸಲ್ಲಿ ಕುತ್ಕೊಬಿಟ್ರೆ ಸಮಾಧಾನ ಫ್ರೆಂಡ್ಸ್. ಮಾದೇಶ್ವರ ಬೆಟ್ಟ ಅಂತ ಟಿಕೆಟ್ ತಗೊಂಡು ಎರಡು ಡಿಸೈನೇ ಆಗೋಯ್ತು ಫ್ರೆಂಡ್ಸ್. ಅಲ್ಲಿಂದ ಇಲ್ಲಿ ಗಾಡಿಗೆ ಬರೋಷ್ಟರಲ್ಲಿ ಪಾರ್ಲರ್ಗೆ ಹೋಗಿ ಈ ಥರ ಮಾಡಿಸ್ಕೋಬೇಕಲ್ಲ. ಇಷ್ಟು ಕೋಲ್ಡ್ ಏನ್ ಕಪ್ಪಿ ತಗೊಂಡೆ?
ನಾನೇನಯ್ಯ ತಪ್ಪು ಮಾಡ್ದೆ?
ಈ ಕೋಲ್ಡ್ ಕುಡಿಯುವ ವಯಸ್ಸು ನಂದಲ್ಲ. ಕರ್ಪೂರ ಮುಂದೆನೆ ಇಟ್ಕೋ, ಈಜಿಗೆ ಸಿಗೋಂಗೆ. ಭೂತ ಬಂಗ್ಲೆ, ಭೂತ ಬಂಗ್ಲೆ.
ನನ್ನನ್ನು ಸೇರಲು
ಪೇಂಟ್ ಹೊಡೆದ್ಬಿಡ್ತಾವ್ರೆ. ವನ್ಯ ಅರಣ್ಯ ಅದೇನೋ ಬರ್ದಿದ್ರಲ್ಲ, ಆನೇಕಲ್ ಅಂತ. ತಾತ ಐತೆ ಅಲ್ಲಿ, ತಾತ. ರೋಡ್ ಮಾತ್ರ ಸೂಪರ್ ಆಗೈತೆ ಫ್ರೆಂಡ್ಸ್. ನನ್ನ ಗಂಡನ ಜೊತೆ ಬರೋದ್ಕಿಂತ ನಡ್ಕೊಂಡು ಹೋಗೋದೇ ಬೆಸ್ಟ್ ಅಂತ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಯಾರು ಹೋಗ್ತಾರೆ? ಚಿಕ್ಕ ಮಕ್ಕಳು ಸೈಕಲ್ ಎಲ್ಲ ಬೇಗ ಬೇಗ ಹೋಗ್ತೈತೆ. ನಿಧಾನಕ್ಕೆ ಹೋಗ್ಬೇಕು ಫ್ರೆಂಡ್ಸ್ ಮೇನ್ ರೋಡಲ್ಲಿ. ಇದೇ ಖಾಲಿ ರೋಡು, ಫಾಸ್ಟಾಗಿ ಹೋಗ್ಬೋದು ತಾನೆ. ಮಾದಪ್ಪನ ಬೆಟ್ಟ ಇಲ್ಲೇ ಐತಾ, ನಿಧಾನಕ್ಕೆ ಹೋಗ್ತಾ ಐತೆ. ಯಾವಾಗ ಯಾವಾಗ ಹೋಗಿ ನೋಡ್ತೀವೋ ಅನ್ಸ್ತೈತೆ ನನಗೆ. ಕಷ್ಟ ಫ್ರೆಂಡ್ಸ್ ಬೈಕಲ್ಲಿ ಕೂತ್ಕೊಳ್ಳೋಕೆ, ಓಡ್ಸೋಕೆ ಈಸಿ, ಕೂತ್ಕೊಳ್ಳೋಕೆ ಕಷ್ಟ ನಿಜವಾಗ್ಲು. ದೇವ್ರೆ.
ಹೊಲ್ದ ಥರ ತೆನೆ ಎತ್ಬಿಟ್ಟವ್ರೆ.
ತಡೆಯ, ಬಸ್ ಸ್ಟ್ಯಾಂಡ್ ಗಂಟ ಬಿಟ್ಕೊಟ್ಟಿಯಾ? ಬಸ್ ಸ್ಟ್ಯಾಂಡ್ ಗಂಟ ಅಲ್ಲಿ ಬತ್ತಮ್ಮ ಗಾಡಿ ಬಾ.
ಎಂಥ ಕಾಸ್ಟ್ಲಿ ಗೇಟು. ಅಬ್ಬಾ, ಗಾಡಿ ಪಾರ್ಕ್ ಮಾಡಿ ಹೋಗ್ತಿರೋದು ಈಗ. ಮೊಟ್ಟೆ ಇಕ್ತಾ ಇದೆ, ಮೊಟ್ಟೆ ಇಕ್ತಾ ಇದೆ.
ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ.
ಇಕ್ಕಿರೋ ಬರ್ತೀನಿ. ಹೊಲ ಕುಯ್ಯಕ್ ಬಂದೈತೆ ಫ್ರೆಂಡ್ಸ್ ಎಲ್ಲ. ತಣ್ಣಗೈತೆ ಮನೆ ಹತ್ರ, ಎಸಿನೇ ಬೇಡ. ಆದರೆ ರಾತ್ರಿ ಆದರೆ ಫುಲ್ ಗಡಗಡ. ಕಿಟ್ ಬ್ಯಾಗ್ ಇಲ್ಲೇ ಐತೆ, ಧೂಳಾಗೈತೆ. ಆದರೆ ಈ ಬ್ಯಾಗ್ ಎತ್ಕೊಳ್ಳೋಣ ಅನ್ಕೊಂಡೆ ಫ್ರೆಂಡ್ಸ್ ನಾನು ಬೆಟ್ಟಕ್ಕೆ prasada ಎತ್ಕೊಬರೋಕ್ಕೆ. 12 ಗಂಟೆ ಫ್ರೆಂಡ್ಸ್ ಕರೆಕ್ಟಾಗಿ. ಈಗ ಹೋಗಿ ಆಟೋ ಬರೋ ಕೇಳಿದ್ವಿ, ಆ ಅಣ್ಣನ ಕರ್ಕೊಂಡೋಗ್ಬಿಡ್ತಾರೆ. ಒಂದು 12:30 1 ಗಂಟೆಗೆ ಬಸ್ ಹತ್ತಿದ್ರೆ 4-5 ಗಂಟೆ ಅಷ್ಟರಲ್ಲಿ ರೀಚ್ ಆಗಿಬಿಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಏನು ಮಾಡೋರೆ ಗೊತ್ತಾಗ್ತಲ್ವಲ್ಲ, ತಿನ್ನೋಕೆ ಟೈಮು ಇಲ್ಲ, ಪಟ ಪಟ ಹೊರಡ್ಬೇಕು ಫ್ರೆಂಡ್ಸ್. ಈಗ ಬಸ್ಸಲ್ಲಾದ್ರೂ ಚಪ್ಪಲಿ ಬಿಟ್ಬಿಟ್ಟು ಹೋಗ್ಬೇಕೇನಪ್ಪ? ಅಲ್ಲಿ ಇಳ್ದು ನಾವು ನಡ್ಕೊಂಡು ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು
ಎಲ್ಲಿಗೆ?
ದೇವಸ್ಥಾನ ಹತ್ರಕ್ಕೆ. ಬಸ್ ಸ್ಟಾಪಲ್ಲಿ ಇಳ್ದು
ಹ್ಞೂ, ಹೋಗ್ಬೋದು.
ಚಪ್ಪಲಿ ಬಿಡಿಸ್ಬಿಟ್ಟು ಕರ್ಕೊಂಡು
ಮೆಟ್ಕೊ ಮೆಟ್ಕೊ.
ಹೋಗ್ಲಿ ಬಿಡು, ಬಿಟ್ಬಿಟ್ಟೆ. ಚಪ್ಪಲಿ ಹಾಕ್ದಿರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಮಾಮೂಲಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಬಿಟ್ಬಿಟ್ಟು ಹೋಗೋದು ಶಾಸ್ತ್ರ ಸಂಪ್ರದಾಯ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬಿಟ್ಬಿಟ್ಟು ಹೋಗೋಣ ಅಂತಿದ್ದೆ. ಭಕ್ತಿ ಹೆವಿ ಜಾಸ್ತಿ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಇತ್ತೀಚೆಗೆ.
ನಮ್ಮೂರಿಂದ ಕನಕಪುರಗೆ 6 ಕಿಲೋಮೀಟ್ರ್ ಐತೆ ಫ್ರೆಂಡ್ಸ್. ಇಲ್ಲಿ ಬಸ್ಸು ಟೈಮಿಂಗ್ಸು 3 ಹೊತ್ತು ಊಟ ಹೆಂಗೆ ತಿಂತೀವಿ ಹಂಗೆ 3 ಹೊತ್ತು ಬಸ್ ಅವೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಆಟೋಗಳೇನೆ. ಅದಕ್ಕೆ ಆಟೋ ಅಣ್ಣ ಪರಿಚಯ ಐತಲ್ಲ ಶಿವಾಗೆ, ಆ ಅಣ್ಣನ ಕರ್ಕೊಂಡು ಹೋದ್ವಿ ನಾವು, ಬೇಗ ಬೇಗ ರೀಚ್ ಆಗಬೇಕು ಅಂತ ಅಂದ್ಬಿಟ್ಟು. ಆ ಅಣ್ಣ ನಮ್ಮ ಕ್ಲಾಸ್ಮೇಟ್ಸ್ನೆಲ್ಲ ಕರ್ಕೊಂತು. ಇವರೆಲ್ಲ ನಮ್ಮ ಏಜವರೇ ಫ್ರೆಂಡ್ಸ್ ಹೆಚ್ಚು ಕಡಿಮೆ. ಆದರೆ ನಾನು ಒಂದು ಸ್ವಲ್ಪ ಯಂಗಾಗಿ ಕಾಣಿಸ್ತೀನಿ ಅಷ್ಟೇ, ಇವ್ರಿಗೆಲ್ಲ ಏಜ್ ಆಗೋಯ್ತು. ಇವ್ರನ್ನೆಲ್ಲ ಎತ್ತಾಕೊಂಡು ನಾವು ಕನಕಪುರ ಕಡೆ ಹೊರಟ್ವಿ. ಇದು ಶಿವ ಅವ್ರ ಕೆರೆ, ಶಿವ ಅವ್ರ ಊರು, ಶಿವ ಅವ್ರ ಮನೆ ಇದೇ ಬತ್ತೈತೆ ಫ್ರೆಂಡ್ಸ್. ನಮ್ಮದು ಅಂತ ಯಾಕೆ ಬರಲ್ಲ ಅಂದರೆ, ಅವ್ರು ನಮ್ಮದು, ನಮ್ಮ ಮಗಳು, ನಮ್ಮ ಸೊಸೆ ಅಂತ ನೋಡಿದ್ರೆ ತಾನೇ ನನಗೂ ನಮ್ಮದು ಅಂತ ಬರೋದು, ಆದರೆ ಬರಲ್ಲ. ಈಗ ನೋಡಿಸ್ನಲ್ಲ ಫ್ರೆಂಡ್ಸ್, ಹೊಲ ಅದು ಶಿವ ಅವ್ರದ್ದೇನೆ. ಅದು ಈ ಸಲ ರಾಗಿ ಹಾಕ್ಲಿಲ್ಲ, ಮೇಲ್ಗಡೆ ಹೊಲದಲ್ಲಿ ಉರುಳಿ ಹಾಕವ್ರೆ, ಕೆಳಗಡೆ ಹೊಲದಲ್ಲಿ ರಾಗಿ ಹಾಕವ್ರೆ. ಇದೇ ಫಸ್ಟ್ ಟೈಮ್ ಉರುಳಿ ಹಾಕಿರೋದು ಅನ್ಕೋತೀನಿ. ನನ್ನ ಕ್ಲಾಸ್ಮೇಟ್ಸ್ನೆಲ್ಲ ಅಲ್ಲಿ ಅರ್ಕಾವತಿ ಅಂತ ಐತೆ ಫ್ರೆಂಡ್ಸ್ ಆಟೋ ಸ್ಟ್ಯಾಂಡು, ಅಲ್ಲೇ ಇಳಿಸ್ಬಿಟ್ಟು ನಾವು ಬಸ್ ಸ್ಟ್ಯಾಂಡ್ಗೆ ಹೋದ್ವಿ. ಬಸ್ ಸ್ಟ್ಯಾಂಡಲ್ಲೇ ನಮಗೆ ಡೈರೆಕ್ಟ್ ಬಸ್ ಸಿಗೋದು ಅಂತ. ಈ ಬಸ್ ಸ್ಟ್ಯಾಂಡ್ ನೋಡಿದ್ರೆ ಒಳಗಡೆ ಹೋಗ್ತಾ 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 ಎಷ್ಟು 3 ಬಸ್ ಸ್ಟ್ಯಾಂಡ್ ಮಾಡ್ಬಿಟ್ಟವ್ರೆ ಒಟ್ಟಿಗೆನೇನೆ, ಹೊಸದು ಹೊಸದು ಮಾಡ್ಕೊಂಡು ಸಖತ್ತಾಗಿ ಇಂಪ್ರೂವ್ ಮಾಡೋರೆ ಫ್ರೆಂಡ್ಸ್ ಕನಕಪುರ ಮಾತ್ರ. ನಾನು ಈ ಊರು ಬಿಟ್ಟ ಮೇಲೆ ಉದ್ಧಾರ ಆಯಿತು ಅಂತ ಹೇಳ್ಬೇಕು. ಆಮೇಲೆ ಬಂದು ವಿಚಾರಿಸಿದ್ವಿ, ಇದು ಮಾದೇಶ್ವರನ ಬೆಟ್ಟಕ್ಕೆ ಬಸ್ಸು ಎಷ್ಟು ಗಂಟೆಗೆ ಅಂತ. 2 ಗಂಟೆಗೆ ಅನ್ಬಿಡೋದಾ, ನಾವು 11 ಗಂಟೆಗೆ ಹೋಗ್ಬಿಟ್ಟಿದ್ದೀವಿ. ಛೇ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿದಾಗ ನನಗೆ ಗೊತ್ತಾಯಿತು, kollegala ಕ್ಕೆ ಹೋದರೆ ಅಲ್ಲಿಂದ ಡೈರೆಕ್ಟ್ ಜಾಸ್ತಿ ಬಸ್ಗಳು ಸಿಗ್ತವೆ ಮಾದಪ್ಪನ ಬೆಟ್ಟಕ್ಕೆ ಅಂತ. ನೆನ್ಸ್ಕೊಂತಿದ್ದಂಗೆನೆ kollegala ದ ಬಸ್ಸು ಬಂದ್ಬಿಡೋದಾ. ಆದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಲಾಂಗ್ ಜರ್ನಿ ಅಲ್ವಾ ಫ್ರೆಂಡ್ಸ್, ನಿಂತ್ಕೊಂಡಂತೂ ಜರ್ನಿ ಮಾಡೋಕ್ಕಾಗಲ್ಲ. ಅಂತೂ ಇಂಥ ಒಂದು ಸೀಟ್ ಸಿಕ್ತು, ಜೊತೆಗೆ ಒಂದು ಮಗುನೂ ಕೊಟ್ಟರು, ಕುಳಿಸ್ಕೊಳಮ್ಮ ಅಂತ ಅಂದ್ಬಿಟ್ಟು.
ಉಳಿಸ್ಕೊಂತೇನು, ಎತ್ಕೊಂಡೋಗಮ್ಮ ಮನೆಗೆ ಅಂತಿದ್ರು ಎತ್ಕೊಬಂದ್ಬಿಡೋನೇನೋ. ಅವ್ರ ಮಕ್ಕಳನ್ನ ನಮಗೆ ಕೊಟ್ಬಿಡ್ತಾರ ಫ್ರೆಂಡ್ಸ್, ಚಿನ್ನ ಬೆಳ್ಳಿ ಕೊಟ್ಬಿಟ್ಟಾರೇನೋ. <laughs> ಹೋಗ್ಲಿ ಬಿಡಿ ಫ್ರೆಂಡ್ಸ್. ಬೇರೆ ಬೇರೆ ಸೀಟ್ ಸಿಕ್ಕಿತ್ತು ನನಗೂ ಶಿವಾಗೆ. ಇಬ್ರು ಒಂದು ಸೀಟಿಗೆ ಬರೋದ್ ಗಂಟ ಬಕ ಪಕ್ಷಿ ಥರ ಕಾಯ್ತಾ ಇದ್ದೆ. busjurny ನನಗೆ ಸಿಕ್ಕಾಪಟ್ಟೆ ಇಷ್ಟ ಫ್ರೆಂಡ್ಸ್, ಕಂಫರ್ಟಬಲ್ ಆಗಿರ್ತೈತೆ ಅದು ಶಿವ ಜೊತೆಲಿದ್ರೆ. ಕನಕಪುರದಿಂದ ಮಾದೇಶ್ವರ ಬೆಟ್ಟಕ್ಕೆ ಡೈರೆಕ್ಟ್ ಬಸ್ ಐತೆ ಫ್ರೆಂಡ್ಸ್, ಅದೇ ಟೈಮಿಂಗ್ಸ್ ಅಲ್ಲಿ ಐತೆ. ಆ ಬಸ್ ಹತ್ತು ಬಿಟ್ರೆ ನಾನ್ ಸ್ಟಾಪ್ ಹೋಗ್ತಾನೆ ಇರ್ಬೋದು. ಈ ಥರ kollegala ಅದು ಇದು ಹತ್ತು ಬಿಟ್ರೆ ಹಿಂಗೆ ಸ್ಟಾಪ್ ಕೊಡ್ತಾ ಇರ್ತಾರೆ ಮಧ್ಯೆ ಮಧ್ಯೆ, ಮಳವಳ್ಳಿ ಅಂತೆ ಅದಂತೆ ಇದಂತೆ. ಹೆಂಗೋ ಆ ಸ್ಟಾಪ್ಗಳು ನೋಡ್ಲಿಲ್ಲ, ನೋಡ್ದಂಗಾಯ್ತು. ಜೊತೆಗೆ ಚಕ್ಲಿನೂ ಕೊಡ್ತು. ನನ್ನ ಮುಖ ಯಾಕೆ ಹಂಗೆ ಬಾಡೋಗೈತೆ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಆಧಾರ್ ಕಾರ್ಡ್ ಮರ್ತು ಬಿಟ್ಟು ಹೋದೆ, ಅದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು ಪುರಾಣಗಳನ್ನ ಸಂಸ್ಕೃತಗಳನ್ನೆಲ್ಲ ಬಸ್ಸಲ್ಲೇನೆ. ಅದಕ್ಕೆ ಬೇಜಾರಾಯಿತು. ಅದಕ್ಕೆ ತಿಂಡಿ ತಗೊಡಲ್ಲ ನಿನಗೆ, ಬೇಕ್ರಿ ತಿಂಡಿ ಇದರಲ್ಲಿ ಅಡ್ಜಸ್ಟ್ ಮಾಡ್ಕೊ ಅಂತ 20 ರೂಪಾಯಿ ನಿಪ್ಪಟ್ಟು ತಗೊಡ್ತು ಫ್ರೆಂಡ್ಸ್. ಚೆನ್ನಾಗಿರ್ಲಿಲ್ಲ, ಆದರೂ ಏನೋ ಒಂದು ತಿನ್ನಕ್ಕಿರ್ಬೇಕು ಫ್ರೆಂಡ್ಸ್ ಜರ್ನಿನಲ್ಲಿ, ಅದು ಏನಂತನೂ ನೋಡಲ್ಲ ನಾನು. ತಿನ್ಕೊಂಡು ಹೆಂಗೋ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮತ್ತೆ ಈ ಥರ ಗದ್ದೆಗಳು ನೋಡೋಕೆ ನನಗೆ ಎಷ್ಟು ಇಷ್ಟನೋ ಫ್ರೆಂಡ್ಸ್. ನನಗೆ ನಮ್ಮ ಕಡೆ ಇಲ್ವಲ್ಲ, ಬರೀ ರಾಗಿಗಳೇ. ಈ ಕಡೆ ಗದ್ದೆ ನೋಡೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಷ್ಟೊಂದೆಲ್ಲ ಗದ್ದೆ ಇಟ್ಟವ್ರ, ಎಷ್ಟು ಶ್ರೀಮಂತರು ಏನೋ ಅಂತ ಅನ್ನಿಸ್ತು. ನಿಜ ಹೇಳ್ಬೇಕಂದ್ರೆ ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಕಂಪನಿ ಇಟ್ಟಿರೋರಲ್ಲ ಫ್ರೆಂಡ್ಸ್ ಶ್ರೀಮಂತರು, ಈ ಥರ ಗದ್ದೆ ಹೊಲ ತೋಟ ಇಟ್ಕೊಂಡಿರೋರು ನಿಜವಾಗ್ಲೂ ಶ್ರೀಮಂತರು. ಅಂತೂ ಇಂತೂ kollegala ಬಸ್ ಸ್ಟಾಪ್ ಬಂದೇ ಬಿಡ್ತು. ಇಲ್ಲ ಫ್ರೆಂಡ್ಸ್, ನಾವೇ ಬಸ್ಸಲ್ಲಿ ಬಂದ್ವಿ, ಬಸ್ ಸ್ಟಾಪ್ ಬಂದಿಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಬಸ್ಗಳೇನೋ ಸಿಗ್ತವೆ ಮಾದಪ್ಪನ ಬೆಟ್ಟಕ್ಕೆ, ಆದ್ರೆ ಸುಸ್ತಾಗೈತಲ್ಲ, ಊಟ ಇಲ್ಲ. 2 ಗಂಟೆ ಆಗ್ತಾ ಬಂದ್ಬಿಡ್ತು. ನಾನು ಊಟ ಕೊಡ್ಸಿಲ್ಲ ಅಂದ್ರೆ ಬಸ್ಗೆ ಸತ್ತ ಮಗಳೇ ಎಲ್ಲ ಬೇಕಾದ್ರೆ ಬಸ್ ಸ್ಟಾಪಲ್ಲೇ ಬಿದ್ದು ಒದ್ದಾಡ್ಬಿಡ್ತೀನಿ ಅಂದೆ. ಇನ್ನೇನ್ ಮಾಡೋದು ಅಂದ್ಬಿಟ್ಟು ಕರ್ಕೊಂಡೋಯ್ತು. ಬಸ್ ಸ್ಟಾಪಲ್ಲೇ ಹೋಟ್ಲಿತ್ತು, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅಂತ ಇತ್ತು. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಫ್ರೆಂಡ್ಸ್, ಜನಗಳು ತುಂಬಾ ಲೇಟು. ಒಂದು 20 ನಿಮಿಷ ವೆಯ್ಟ್ ಮಾಡಿದ್ವೇನೋ ಅಲ್ಲಿ ಊಟಕ್ಕೆ, ಆಮೇಲೆ ಕೊಟ್ಟರು. ರಶ್ ಇದ್ರೆ ಏನು ಮಾಡೋಕ್ಕಾಗಲ್ಲ, ಬಸ್ ಸ್ಟಾಪ್ಗಳಲ್ಲಿ ಹಿಂಗೆ ಇರ್ತಿದೆ. ಆಮೇಲೆ ಫುಲ್ಲು ಅನ್ನ ಸಾಂಬಾರು ಮಜ್ಜಿಗೆ ಈ ಥರ ಪಲ್ಯ ಊಟ ತಗೊಂಡ್ವಿ ಫ್ರೆಂಡ್ಸ್. ಒಂದು ಸ್ವಲ್ಪನೂ ಚೆನ್ನಾಗಿರ್ಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಶಿವ ಚಂದ ಪಂದ ಅದು ಇದು ನೋಡ್ಬೇಡ, ಹೊಟ್ಟೆ ತುಂಬಿಸ್ಕೋಬೇಕು, ಯಾವುದೋ ಒಂದು ಪಟ ಪಟ ಅಂತ ತಿಂದರೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ, ಇಲ್ಲ ಬಿಟ್ಬಿಟ್ಟು ಹೋಗ್ತೀನಿ, ಹೋಟ್ಲಲ್ಲಿ ಪಾತ್ರೆ ತೊಳ್ಕೊಂಡಿರೋ ಅಂತು. ಪಟ ಪಟ ತಿನ್ಬಿಟ್ಟು ಬಂದರೆ ಇಲ್ಲಿ ಇದು ಬಸ್ಸು ಜನ ತುಂಬ್ತಾ ಇಲ್ಲ, ಕುರಿಗಳು ತುಂಬ್ದಂಗೆ ತುಂಬ್ತವ್ರೆ, ಅಷ್ಟು ರಶ್ ಫ್ರೆಂಡ್ಸ್. ಬಸ್ಗಳು ಸಿಗ್ತಾನೆ ಇರ್ತವೆ ಮಾದಪ್ಪನ ಬೆಟ್ಟದು, ಆದ್ರೂ ಜನಗಳು ಯಾಕೆ ಹಿಂಗೆ ತುಂಬ್ಕೋತಾರೋ ಗೊತ್ತಾಗಲ್ಲ. ಯಾಕಂದ್ರೆ ನಿಂತ್ಕೊಂಡು ಹೋಗೋಕ್ಕೂ ಆಗಲ್ಲ, ಲಾಂಗ್ ಜರ್ನಿ ಅಲ್ಲ ಮಾದಪ್ಪನ ಬೆಟ್ಟ. ಹಂಗಾಗಿ ಆಮೇಲೆ ಹೆಂಗೋ ಸೀಟ್ಸ್ ಇಟ್ಕೊಡ್ತು ಶಿವ, ಖುಷಿ ಆಯಿತು. ಇಲ್ಲೂ ನನ್ನ ಗದ್ದೆಗಳಿತ್ತು, ಇಲ್ಲಂತೂ ಇನ್ನೂ ದೊಡ್ಡದು, ಎಲ್ಲಿ ನೋಡಿದ್ರು ಗದ್ದೆಗಳೇನೆ. ಬೆಟ್ಟಗಳು ಕಾಣ್ಸಕ್ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್. kollegala ಬಿಟ್ಟ ಮೇಲೆ ಮಾದಪ್ಪನ ಬೆಟ್ಟ ಇನ್ನೇನು ಹತ್ರ ಬಂದೇ ಬಿಡ್ತು ಅನ್ನೋಷ್ಟು ಖುಷಿ ಆಯಿತು. ಮಧ್ಯದಲ್ಲಿ ಶಾಕ್ ಹೋಯ್ತು, ಬಸ್ ಡಮಾರು, ಬಸ್ ಕೆಟ್ಟೋಯ್ತು. ಕಾಲಿಟ್ಟಿದ್ ಯಾರು? ನಾನು, ಐರನ್ ಲೆಗ್ಗು. ಹಿಂಗಾಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಬೇಜಾರಾಯ್ತು ಫ್ರೆಂಡ್ಸ್, ಇವತ್ತು ಯಾಕೆ ಹಿಂಗಾಯ್ತೋ ಗೊತ್ತಾಗ್ತಾ ಇಲ್ಲ.
ಎಂತ ಹಣೆ ಬರಹ ಫ್ರೆಂಡ್ಸ್, ಇವತ್ತು ಬೆಳಗ್ಗೆದು ಯಾರ ಮುಖನೂ ನೋಡಲಿಲ್ಲ, ಅದಕ್ಕೆ ಈ ಅವತಾರಗಳು. ಬಸ್ ಸಿಗ್ತಲ್ಲ ಫ್ರೆಂಡ್ಸ್ ಇಲ್ಲಿ.
kollegala ದಲ್ಲಿ ಮಾದಪ್ಪನ ಬೆಟ್ಟಕ್ಕೆ ಬಸ್ ಹತ್ತಿದ್ರೆ ಡೈರೆಕ್ಟ್ ಬಸ್ ಸಿಗ್ತೈತೆ ಫ್ರೆಂಡ್ಸ್, ಕುತ್ಕೊಂಡು ಹೋಗ್ಬೋದು, ಸೀಟೆಲ್ಲ ಸಿಗ್ತೈತೆ. ಈ ಥರ ಮಧ್ಯದಲ್ಲಿ ಪ್ರಾಬ್ಲಮ್ ಆಯಿತು ಅಂದರೆ ಸೀಟ್ಗಳು ದೇವರಾಣೆ ಸಿಗಲ್ಲ. ಪಾಪ ಒಂದು ಕ್ಯೂಟ್ ಕಪಲ್ ನನ್ನ ಕಷ್ಟ ನೋಡ್ಲಾರ್ದಿರ ಒಂದು ಸ್ವಲ್ಪ ಸೀಟ್ ಕೊಟ್ಟರು, ಅಡ್ಜಸ್ಟ್ ಮಾಡ್ಕೊಂಡು ಕುತ್ಕೊಳ್ಳಮ್ಮ ಅಂದ್ಬಿಟ್ಟು. ಎಷ್ಟೊತ್ತಂತ ಅವ್ರಿಗೂ ಹಿಂಸೆ ಕೊಡೋದು ಅಂದ್ಬಿಟ್ಟು ಹೇಳದ್ನಲ್ಲ ಫ್ರೆಂಡ್ಸ್ ಸ್ಟಾರ್ಟಿಂಗಲ್ಲೇ, ನಾನು ಕೆಳಗೆ ಬೇಕಾದ್ರೆ ಕುತ್ಕೊಂಡು ಮಲ್ಕೊಂಡು ಬಂದ್ಬಿಡ್ತೀನಿ ಅಂದ್ಬಿಟ್ಟು ಕೆಳಗೆ ಕುತ್ಕೊಬಿಟ್ಟೆ ನಾನು ಆರಾಮಾಗಿ, ತಲೆ ಕೆಡ್ಸ್ಕೊಳ್ಳಲ್ಲ ಫ್ರೆಂಡ್ಸ್.
ತಾಳಬೆಟ್ಟ ಸಿಕ್ತು ಫ್ರೆಂಡ್ಸ್, ಎಷ್ಟು ಖುಷಿ ಆಯಿತು. ಇಂಥ ಟೈಮಲ್ಲಿ ಇದು ಕಿಟಕಿ ಪಕ್ಕ ಸೀಟ್ ಸಿಕ್ಕಿದ್ರೆ ಆ ಮಜಾನೇ ಬೇರೆ, ಆ ಬೆಟ್ಟ ಗುಡ್ಡ, ಆ ಸುತ್ಕೊಂಡೋಗಿರೋ ರೋಡೆಲ್ಲ ನೋಡೋಕ್ಕೆ. But my bad luck friends, ನನಗೆ ಸೀಟೇ ಸಿಕ್ಕಲಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಎದ್ದು ಎದ್ದು ನಿಂತ್ಕೊಂಡು ವಿಡಿಯೋ ಮಾಡ್ಕೊಂಡೆ. ನಾನಾದರೂ ಕೆಳಗೆ ಕೂತ್ಕೊಂಡು ಇಲ್ಲ ಅಕ್ಕಪಕ್ಕದವ್ರ ಸೀಟಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಜರ್ನಿ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಪಾಪ ಶಿವ ಮ್ಯಾಕ್ಸಿಮಮ್ 1.5 ಅವರ್ ನಿಂತ್ಕೊಂಡೇ ಬಂತು, ಪಾಪ ಅನ್ನಿಸ್ತು. ಆಮೇಲೆ ಮಾದಪ್ಪನ ಬೆಟ್ಟ ಸ್ಟಾಪ್ ಬಂದೇ ಬಿಡ್ತು ಫ್ರೆಂಡ್ಸ್. ಅಲ್ಲಿ ಮಾದಪ್ಪನ ಸ್ಟ್ಯಾಚು ನೋಡಿದ್ಮೇಲೆ ಹಬ್ಬ ಸಾರ್ಥಕ ಆಯಿತು ಅನಿಸ್ತೈತೆ. ಅಷ್ಟೊತ್ತು ಎಷ್ಟು ಕಷ್ಟಪಟ್ಟು ಜರ್ನಿ ಮಾಡಿರ್ತೀವಲ್ಲ, ಅದೆಲ್ಲ ತಕ್ಷಣದಲ್ಲೇ ಮರ್ತೋಗ್ತೈತೆ ಬಸ್ ಸ್ಟ್ಯಾಂಡಲ್ಲಿ ಇಳ್ದಿದ ತಕ್ಷಣ. ಸಂಜೆ 6 ಗಂಟೆ ಅಷ್ಟರಲ್ಲಿ ಬೆಟ್ಟಕ್ಕೆ ರೀಚ್ ಆಗ್ಬಿಟ್ವಿ ಫ್ರೆಂಡ್ಸ್. ಓದಂಗೆ ನಾಮ ಹಾಕ್ಬಿಡೋದ. ಒಂದು ಅಣ್ಣ ಬಂದ್ಬಿಟ್ಟು, ಶಿವ ನಾನು ಹಾಕ್ಸ್ಕೊಂಡ್ರೆ ದೇವಸ್ಥಾನದ ಒಳಗಡೆನೆ ಹಾಕ್ಸ್ಕೊತೀನಿ ನಾಮನ ಅಂತೂ. ನನಗಿಷ್ಟ ಫ್ರೆಂಡ್ಸ್ ಈ ಥರ ನಾಮ ಹಾಕ್ಸ್ಕೊಳಕ್ಕೆ. ಏನು ಫ್ರೀ ಆಗಿರ್ತೈತೆ ಬಿಡು ದರ್ಶನ ಮಾಡೋಕ್ಕೆ ಅಂತ ಹೋದ್ರೆ ಎಲ್ಲಿದ್ರು ಫ್ರೆಂಡ್ಸ್ ಜನಗಳು. ಕಾರ್ತಿಕ್ ಸೋಮವಾರಕ್ಕೆ ಈ ರೇಂಜಿಗೆ ಅವರೇ ಅಂದರೆ ಇನ್ನು ಬೇರೆ ದಿನಗಳಲ್ಲಿ ಹಬ್ಬ ಹುಣ್ಣಿಮೆಗಳಲ್ಲಿ ಏನು ಗತಿ, ಅಷ್ಟು ಜನ ಇದ್ರು. ಈ ಟೈಮಲ್ಲೂ ಸಹ ಪಾದಯಾತ್ರೆ ಬರ್ತಾವ್ರೆ ಫ್ರೆಂಡ್ಸ್. ಈ ವಿಷಯ ನನಗೆ ಗೊತ್ತಾಗಿದೆ ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿ ಹೇಳಿದ್ಮೇಲೆ, ಇಂಥ ಟೈಮಲ್ಲೂ ಪಾದಯಾತ್ರೆ ಮಾಡ್ತಾರೆ ಅಂತ. ನಾನು ಅನ್ಕೊಂಡಿದ್ದು ಶಿವರಾತ್ರಿ ಟೈಮಲ್ಲಿ ಮಾತ್ರ, ಯುಗಾದಿ ಟೈಮಲ್ಲಿ ಮಾತ್ರ ಅಂತ ಅಂದ್ಬಿಟ್ಟು. ನಾವು ಪಾದಯಾತ್ರೆಗೆ ಯಾವಾಗಪ್ಪ ಬರ್ತೀವಿ, ಬೇಗ ಬೇಗ ಬಂದ್ಬಿಡ್ಬೇಕು ಶಿವರಾತ್ರಿಗೆ ಅಂತ ಅನಿಸ್ತೈತೆ. ಈ ಥರ ಸಂಜೆ ಟೈಮಲ್ಲಿ ಲೈಟಿಂಗಲ್ಲಿ ದೇವ್ರ ದರ್ಶನ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ಖುಷಿನೇ ಬೇರೆ.
ಮಾಡಿಸ್ಕೊಂಡೆ ಮಾದಪ್ಪನ್ ಮಾಡ್ಸೋದು. ಇಲ್ಲಿ ಎರಡು ಕಡೆ ಪೂಜೆ ತಗೊಳ್ಳಿ.
ಎಷ್ಟು? ಎರಡು 100 ಸಾಕು.
ಒಂದು. ಅದಲ್ಲ, ಇಲ್ಲಿ ಫಸ್ಟ್ ಬಸಪ್ಪನ್ ಮಾಡಿಸ್ಕೊಂಡೆ ಮಾದಪ್ಪ.
ಬೆಳಗ್ಗೆಗೆ ಮಾಡಿಸ್ಬೇಕು, ಇನ್ನೊಂದ್ಸಲ ಅವಾಗ ಮಾಡಿಸ್ತೀವಿ.
ಅದಕ್ಕಲ್ಲ ಅಕ್ಕ, ಫಸ್ಟ್ ಇಲ್ಲಿ ಬಸಪ್ಪನ್ ಮಾಡಿಸ್ಕೊಂಡೆ ಮಾದಪ್ಪನ್ ಮಾಡ್ಸೋದು.
ಫ್ರೆಂಡ್ಸ್, ನಾಳೆ ಕಾರ್ತಿಕ್ ಸೋಮವಾರ ಅಲ್ಲ, ದರ್ಶನ ಮಾಡೋಕ್ಕಾಗಲ್ಲ, ಫುಲ್ಲು ರಶ್ ಇರ್ತೈತೆ, ನೆಮ್ಮದಿಯಾಗಿ ದರ್ಶನ ಮಾಡೋಕ್ಕಾಗಲ್ಲ. ಅದಕ್ಕೆ ಈಗಲೇ ದರ್ಶನ ಮಾಡ್ಕೊಬಿಡ್ತೀವಿ ನಾವು. ಈಗ ಒಂದು ಸ್ವಲ್ಪ ಫ್ರೀ ಇರ್ತೈತೆ ಅಂದ್ಕೊಂಡು ಹೋಗ್ತಾ ಇದೀವಿ. ತೇರು ಬರೋ ಟೈಮು, ಜನಗಳೆಲ್ಲ ಸಿಕ್ಕಾಪಟ್ಟೆ ಅವರೇ. ಬನ್ನಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಂಡು ಬಂದ್ಬಿಡುವ.
ನಾವು ಓದಾಗೇನೆ ಪೂಜೆ ಸಾಮಾನು ಫಸ್ಟ್ ತಗೊಂಡು ಫಸ್ಟು ದರ್ಶನ ಮಾಡ್ಕೊಬಿಡೋಣ ಅಂತ ಹೊರಟ್ವಿ. ಯಾಕಂದರೆ ಇನ್ನು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತ ನಿಂತ್ಕೊಂಡಿದ್ದಿದ್ರೆ ಮುಗಿತಿತ್ತು ಕತೆ. ರಾತ್ರಿ 10 ಗಂಟೆಗೆ ಆಚೆ ಬರ್ತಾ ಇದ್ದಿದ್ದು. ಜನಗಳು ಜಾಸ್ತಿ ಆಗ್ತಾನೆ ಇದ್ರು. ನಾವು ಹೋಗಿದ್ದ ಟೈಮ್ ಕರೆಕ್ಟಾಗಿತ್ತು ಫ್ರೆಂಡ್ಸ್, ಜನ ಒಂದು ಸ್ವಲ್ಪ ಕಮ್ಮಿ ಇದ್ರು. ಅದಕ್ಕೆ ಪಟ ಪಟ ಅಂತ ದರ್ಶನ ಮಾಡ್ಕೊಬಿಡೋಣ ಅಂತ ಹೋದೆ. ನನಗೆ ತುಂಬ ಸಲ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್, ಮಾದಪ್ಪನ ತೋರ್ಸೋಣ ನಿಮಗೆ ಅಂತ ಅಂದ್ಬಿಟ್ಟು. ಇದು ಎಂಟ್ರೆನ್ಸು ದೇವಸ್ಥಾನದ ಒಳಗಡೆ ಹೋಗ್ತಾ ಹೋಗ್ತಾ ಇಲ್ಲಿವರೆಗೂ ಅಷ್ಟೇ ಫ್ರೆಂಡ್ಸ್ ವಿಡಿಯೋ ಮಾಡೋಕ್ಕಾಗೋದು. ಇದರಿಂದ ಒಳಗಡೆ ಸೆಕ್ಯೂರಿಟೀಸು ಎಲ್ಲರೂ ಇರ್ತಾರೆ, ವಿಡಿಯೋ ಮಾಡೋಕೆ ಬಿಡೋದೇ ಇಲ್ಲ. ಇದು ಒಳಗಡೆ ಫ್ರೆಂಡ್ಸ್ ವರ್ಗನೇ ಹೇಳ್ಬೇಕು ಅಂದರೆ ಹೋದಾಗೆಲ್ಲ ಇದನ್ನ ನೋಡೋಕ್ಕೆ ಕಾಯ್ತಾ ಇರ್ತೀನಿ ನಾನು. ಒಳಗಡೆ ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಹೊರಗಡೆ ಅಷ್ಟು ಕಾಣಿಸಲ್ಲ ಒಳಗಡೆ ಇರೋದೆಲ್ಲ. ಆಮೇಲೆ ದರ್ಶನ ಮಾಡಿಕೊಂಡು ನೀಟಾಗಾಯಿತು ದರ್ಶನ, ಆಚೆ ಬಂದ್ವಿ. ಆಗಲೂ ಸಹ ನಮಗೆ ಸುಸ್ತಾಯಿತು, ಕುತ್ಕೊಳ್ಳೋಣ ಅನಿಸಿಲ್ಲ ನಮಗೆ, ಇನ್ನೊಂದು ಸ್ವಲ್ಪ ಸುತ್ತಾಡೋಣ ಓಡೋಣ ಅನ್ನೋಣ ಅನಿಸ್ತಾಯಿತ್ತು. ಶಿವರಾತ್ರಿಗೆ ಪಾದಯಾತ್ರೆ ಹೋದಾಗ ನಾನು ಇಷ್ಟು ಓಡಾಡೋದೇ ಇಲ್ಲ ಫ್ರೆಂಡ್ಸ್, ದರ್ಶನ ಒಂದು ಮಾಡ್ಕೊಬಂದರೆ ಮುಗೀತು. ನಾವು ಆಚೆ ಬರೋಷ್ಟರಲ್ಲಿ ಚಿನ್ನತೇರು ರೆಡಿಯಾಗಿತ್ತು ಫ್ರೆಂಡ್ಸ್. ಈ ಚಿನ್ನತೇರು ಎಳಿಸ್ಬೇಕಂದ್ರೆ 3000 ಕಟ್ಟಬೇಕು ಫ್ರೆಂಡ್ಸ್. ಫ್ಯಾಮಿಲಿ ಸಮೇತ ಹೋಗಿ ಅಂದರೆ ಹರಕೆ ಮಾಡ್ಕೊಂಡಿರ್ತಾರೆ, ಅದು ಈಡೇರ್ತಂದರೆ ಈ ಚಿನ್ನತೇರು ಎಳಿಸೋದು. ನಾವು ಸಹ ಎಳಿಸ್ಬೋದು 3000 ಕಟ್ಬಿಟ್ಟು. ಈ ಥರ ಚಿನ್ನತೇರು ಮುಂದೆ ನಿಲ್ಲಿಸ್ಬಿಟ್ಟು ಫೋಟೋನು ತೆಗೆದು prasada ನೂ ಅನಿಸುತ್ತೆ. ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸು ಅಲ್ಲಿ ದೇವಸ್ಥಾನದಲ್ಲಿ ಕೇಳಿದ್ರೆ ನಾವು ಹೇಳ್ತಾರೆ ಫ್ರೆಂಡ್ಸ್, ಹೆಂಗೆ ಏನು ಅಂತೆಲ್ಲ. ಬರೀ ಶ್ರೀಮಂತರ ಎಳ್ಸೋದು ಆ ಥರ ಏನಿಲ್ಲ ಫ್ರೆಂಡ್ಸ್, ನಾವು ಸಹ ಈ ಥರ ಚಿನ್ನತೇರು ಎಳಿಸ್ಬೋದು.
ಇದು ಬೆಳ್ಳಿ ರಥ.
ಚಿನ್ನದ್ದು ಫ್ರೆಂಡ್ಸ್, ನಾವೀಗ ಆನೆ ನೋಡಕ್ ಹೋಗ್ತಿದೀವಿ. ಆದ್ರೆ ಕತ್ಲೆಲ್ಲ ಅವನೇ ಕಾಣಿಸಲ್ಲ ಸರಿಯಾಗಿ.
ಇಲ್ಲಿ ಮಾದಪ್ಪನಿಗೆ ಎಷ್ಟು ಭಕ್ತರು ಇರ್ತಾರೋ ಅಷ್ಟೇ ಜನ ಇಲ್ಲಿ ಆನೆಗೂ ಅಷ್ಟೇ ಭಕ್ತರು ಇರ್ತಾರೆ. ನಾವು ಮೀಟ್ ಮಾಡ್ಕೊಬರೋಣ ಅಂತ ಹೋದ್ರೆ ಮೇಡಮು ಆಶೀರ್ವಾದ ಮಾಡೋದ್ರಲ್ಲಿ ಫುಲ್ ಬ್ಯುಸಿಯಾಗಿದ್ರು. ಎಷ್ಟು ದೈತ್ಯವಾಗಿ ದೊಡ್ಡದಾಗಿ ಹಿಂಗೆ ಕಾಣಿಸ್ತಾರೆ ಫ್ರೆಂಡ್ಸ್. ಆದರೆ ನನ್ನ ಕಣ್ಣಿಗೆ ಒಂದು ಮಗು ಆಟ ಆಡ್ತಿದ್ಯೇನೋ ಇಲ್ಲಿ ಅನ್ನೋ ಥರ ಕಾಣಿಸ್ತೈತೆ. ನಾನು ಬಂದಾಗೆಲ್ಲ ಅರ್ಧ ಅವರು ನಾನು ಆನೆ ನೋಡಲೇಬೇಕು, ಆಗಲೇ ಸಮಾಧಾನ ಆಗೋದು. ಆಮೇಲೆ ಇಲ್ಲಿ ಮೇನ್ ಏನಂದರೆ ಫ್ರೆಂಡ್ಸ್, ಧೂಪ ಹಾಕಬೇಕು, ಅದೇ ತುಂಬ ಇಂಪಾರ್ಟೆಂಟು. ಧೂಪ ಹಾಕೋದು, ದೀಪ ಹಚ್ಚೋದು, ಕರ್ಪೂರ ಅದೆಲ್ಲ ಮರಿದಿರಾ ಯಾರಾದರೂ ಹೋದರೆ ಧೂಪ ಹಾಕೋದು ಮರಿಬೇಡಿ ಫ್ರೆಂಡ್ಸ್. ಅದೇ ದೇವ್ರಿಗೆ ತುಂಬ ಇಷ್ಟ ಆಗೋದು ಇಲ್ಲಿ. ಹಾಗಾಗಿ ಅಲ್ಲಿ ತಗೊಂಡು ಧೂಪನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊರಗಡೆ ಎಲ್ಲ ನೋಡ್ಕೊಬರೋಣ ಅಂತ ಹೋದ್ವಿ. ಇದು ಹೊಸದಾಗಿ ಕಲ್ಯಾಣಿ ಆಗೈತೆ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಇಲ್ಲಿ ಎಲ್ಲ ಫೆಸಿಲಿಟೀಸ್ ಐತೆ, ಟಾಯ್ಲೆಟ್ಸು, ಈ ಥರ ಕಲ್ಯಾಣಿ, ಸ್ನಾನಕ್ಕೆ ಎಲ್ಲ. ಆದರೆ ನಾವು ನೀಟಾಗಿ ಇಟ್ಕೊಳ್ಳಲ್ಲ, ಗೌರ್ಮೆಂಟ್ದಲ್ಲ ಫ್ರೆಂಡ್ಸ್, ಅದು ಬೇರೆ. ದೇವಸ್ಥಾನ ಜಾಗಗಳಂತೂ ನೀಟಾಗಿ ಇಟ್ಕೊಳ್ಳೇಬಾರ್ದು, ಆ ಥರ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಒಂದೊಂದ್ಸಲ ಹೆಣ್ಮಕ್ಳು ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗ್ತೈತೆ, ಅಷ್ಟು ಕೆಟ್ಟದಾಗಿ ಹೆಣ್ಮಕ್ಳು ಯೂಸ್ ಮಾಡ್ಕೋತಾರೆ ಈ ಪುಣ್ಯಕ್ಷೇತ್ರಗಳನ್ನು. ಯಾಕಾದರೂ ಬರ್ತಾರೋ, ಅದ್ರ ಬದಲು ಅವ್ರ ಮನೇಲಿ ಇದ್ಬಿಟ್ಟಿದ್ರೆ ಆಗೋದು. ಸುಮ್ಮನೆ ಬಂದು ಈ ಜಾಗನೆಲ್ಲ ಗಲೀಜು ಮಾಡಿಬಿಟ್ಟು ಅವರು ಪಾಪ ಕಟ್ಕೊಂಡು ಹೋಗ್ತಾರೆ, ಪುಣ್ಯ ಬರಲ್ಲ ಅವ್ರಿಗೆ. ಅಂಥವ್ರು ಇದ್ಬಿಡ್ಬೇಕು ನೆಮ್ಮದಿಯಾಗಿ ಮನೇಲಿ ಅಂತ ಅನಿಸ್ತೈತೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಈ ಡಿಪ್ರೆಷನಿಂದ ಈಗ ಆಚೆ ಬರಬೇಕು. ಅದಕ್ಕೆ ಕಾಫಿ ಕುಡಿಯೋಣ ಅಂತ ಹೇಳ್ತು ಶಿವ. ಶಿವ ಜೊತೆ ಈ ಥರ ಹೊರಗಡೆ ಬಂದರೆ ಫ್ರೆಂಡ್ಸ್ ತಿನ್ನೋದಕ್ಕೂ ಕುಡಿಯೋದಕ್ಕೆ ಲೆಕ್ಕನೇ ಇರಲ್ಲ. ಅದಕ್ಕೆ ಶಿವ ಜೊತೆ ಜರ್ನಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಅದಕ್ಕೆ ಖುಷಿ ಪಡೋದು, ನಾನು ನಿನ್ನ ಜೊತೆನೇ ಬರ್ತೀನಿ, ನಿನ್ನ ಜೊತೆನೇ ಬರ್ತೀನಿ ಅಂತ.
ಫ್ರೆಂಡ್ಸ್, ಈಗ ಇದು ಚಿನ್ನದ ತೇರು ಬರ್ತೈತೆ, ಇನ್ನ ಒಂದು 5 ನಿಮಿಷ ಟೈಮ್ ಐತೆ. ಅದಕ್ಕೆ ಈ ಕಡೆ ಬಂದು ಕೂತಿದೀವಿ ನೋಡೋಣ ಅಂದ್ಬಿಟ್ಟು. ಸಖತ್ ಖುಷಿ ಆಗೈತೆ ಫ್ರೆಂಡ್ಸ್. ಪಾದಯಾತ್ರೆ ಬಂದಾಗ ಇಷ್ಟೆಲ್ಲ ಓಡಾಡೋಕ್ಕೆ ಆಗಲ್ಲ, ಸುಸ್ತಾಗ್ಬಿಟ್ಟಿರ್ತೀವಿ. ಹೆಂಗ ಅನಿಸ್ತೈತಪ್ಪಿ?
ಚೆನ್ನಾಗದೆ.
ಮುಖದಲ್ಲಿ ಮಾತ್ರ ಎಕ್ಸ್ಪ್ರೆಷನ್ ಇಲ್ಲ. ಫೋಟೋ ತೆಗಿ ತೆಗಿ ಅಂತೈತೆ, ಹ್ಮ್ ಅಂತಿರ್ತೈತೆ ಫ್ರೆಂಡ್ಸ್.
ನಾನು ಹಂಗೆ ಮಾಮೂಲಿ.
ನನ್ನ ಜೊತೆ ಬಂದಿಲ್ಲ ಅಂದ್ರೆ ಸ್ಮೆಲ್ ಬರ್ತೈತೆ ಫ್ರೆಂಡ್ಸ್.
ನಾಗರಕಲ್
ನಾಗರ್ಕಲ್ ಹತ್ರ ಕೂತಿದ್ದೀವಿ ಫ್ರೆಂಡ್ಸ್. ತುಂಬ ಜನ ನಮ್ಮ ಸಬ್ಸ್ಕ್ರೈಬರ್ಸು ಬಂದವ್ರೆ, ಎಲ್ಲರೂ ಮಾತಾಡ್ತಾರೆ, ಖುಷಿ ಆಯಿತು ಫ್ರೆಂಡ್ಸ್. ಈಗ ನಾವು ಚಿನ್ನದ ತೇರ್ನ ನೋಡಿಕೊಂಡು ಹೋಗಿ ಒಂದು ಕಡೆ ಬಿತ್ಕೊಳ್ಳೋದು ಫ್ರೆಂಡ್ಸ್. ಬೆಳಗ್ಗೆ ಎದ್ದು ಮತ್ತೆ ಒಂದ್ಸಲ ದರ್ಶನ ಮಾಡೋಣ, ಪೂಜೆ ಮಾಡ್ಸೋಣ ಅಂತ ಅನ್ಕೊಂಡಿದೀವಿ ಫ್ರೆಂಡ್ಸ್. ಚೆನ್ನಾಗಿ ದರ್ಶನ ಆಯಿತು, ಖುಷಿ ಆಯಿತು.
ಹೊರಗಡೆಯಿಂದ ಈ ಲೈಟಿಂಗಲ್ಲಿ ದೇವಸ್ಥಾನನ ಎಷ್ಟು ಸಲ ನೋಡಿದ್ರೂ ಸಮಾಧಾನನೇ ಆಗಲ್ಲ. ಸುತ್ತಿ ಸುತ್ತಿ ಅಲ್ಲೇ ನಿಂತ್ಕೊಂಡು ನೋಡ್ತಿದ್ವಿ. ಶಿವ ಅಂತೂ ಬಿಡಿ ಫ್ರೆಂಡ್ಸ್, ಯಾವುದಕ್ಕೂ ಎಕ್ಸ್ಪ್ರೆಷನ್ ಇಲ್ಲ. ನಾನಂತೂ ವಾವ್ ಹಂಗಿಂಗೆ ಅಂತ ಓವರಾಗಿ ಆಡ್ತಿದ್ದೆ. ಅಷ್ಟರಲ್ಲಿ ಚಿನ್ನದ ತೇರು ಬಂದೇ ಬಿಡ್ತು. ಇದನ್ನ ನೋಡೋಕೈತಲ್ಲ ಫ್ರೆಂಡ್ಸ್, ಪುಣ್ಯ ಮಾಡಿರ್ಬೇಕು ಅಂತ ಅನಿಸ್ತೈತೆ. ಒಂದ್ ಕಡೆ ಕುತ್ಕೊಂಡು ಟಿವಿನೆಲ್ಲೋ ಮೊಬೈಲ್ನೆಲ್ಲೋ ನೋಡ್ತೀವಲ್ಲ ಫ್ರೆಂಡ್ಸ್, ಅದಕ್ಕಿಂತ ಈ ಥರ ಡೈರೆಕ್ಟಾಗಿ ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಎಷ್ಟು ಖುಷಿ ಆಗ್ತಿತ್ತೋ. ಇದನ್ನೆಲ್ಲ ಲೈಫಲ್ಲಿ ಇಷ್ಟು ವರ್ಷ ಮಿಸ್ ಮಾಡ್ಕೊಬಿಟ್ಟಿದ್ದೆ ನಾನು. ನಾನು ಅನ್ಕೊಂಡೇ ಇರಲಿಲ್ಲ ಫ್ರೆಂಡ್ಸ್, ಲೈಫಲ್ಲಿ ಇದನ್ನೆಲ್ಲ ಈ ಥರ ಡೈರೆಕ್ಟಾಗಿ ಶಿವ ಜೊತೆ ಬಂದು ನೋಡ್ತೀನಿ ಅನ್ನೋದಂತೂ ನಾನು ಅನ್ಕೊಂಡೆ ಕನಸು ಕಂಡಿರಲಿಲ್ಲ. ಆ ಥರ ಇತ್ತು ನಮ್ಮ ಜೀವನ. ಇದನ್ನೆಲ್ಲ ಈ ಥರ ಡೈರೆಕ್ಟಾಗಿ ನೋಡೋಕೆ ಖುಷಿ ಆಗ್ತೈತೆ. ಹತ್ರ ಇರೋರಂತೂ ತುಂಬ ಅದೃಷ್ಟ ಮಾಡಿದ್ರು, ಯಾವಾಗ ಬೇಕಾದರೂ ಹೋಗಿ ದರ್ಶನ ಮಾಡ್ಕೊ ಬಂದ್ಬಿಡ್ಬೋದು. ನಾವಂತೂ ವರ್ಷಕ್ಕೆ ಒಂದ್ಸಲ ಎರಡು ಸಲ ಅಷ್ಟೇ. ಇಲ್ಲಿ ಹರಕೆ ಮಾಡಿಕೊಂಡು ತೇರ್ ಮೇಲೆ ಹೂವು, ಕಾಯಿನ್ಸು, ಜೋಳ ಮತ್ತು ಕಡಲೆಕಾಯಿ ಎಲ್ಲ ಹಾಕ್ತಿರ್ತಾರೆ. ದೇವ್ರಿಗೆ ಏನೇನು ಇಷ್ಟ ಅದನ್ನೆಲ್ಲ ಜನಗಳು ತೇರ್ ಮೇಲೆ ಹಾಕಿರೋದ್ರೆಲ್ಲ ದೇವ್ರಿಗೆ ತೇರ್ಗೆ ಟಚ್ ಆಗಿ ಕೆಳಗಡೆ ಬೀಳ್ತಿತ್ತಲ್ಲ ಫ್ರೆಂಡ್ಸ್, ಅದನ್ನ ಆಯ್ಕೊಳಕ್ಕೂ ಅಷ್ಟೇ ಒದ್ದಾಡ್ತಿದ್ರು ಜನಗಳು. ನಾನು ಒದ್ದಾಡ್ದೆ ಅನ್ಕೊಳ್ಳಿ ಫ್ರೆಂಡ್ಸ್, ಕಾಯಿನ್ ಸಿಕ್ಕಿದ್ರೆ ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಸಿಗ್ಲಿಲ್ಲ. ಅಷ್ಟು ಜನಗಳ ಮಧ್ಯೆ ಎಲ್ಲಿ ಸಿಗ್ತೈತೆ ಫ್ರೆಂಡ್ಸ್. ತೇರಿಂದೇನೆ ಹೋದ್ವಿ ನಾವು. ಚಿನ್ನ ತೇರಾದ್ರೆ ಒಂದು ರೌಂಡು ದೇವಸ್ಥಾನ ಸುತ್ಕೊಬಂದು ಈಗ ಮಾಮೂಲಿ ಜಾಗದಲ್ಲಿ ಇವಾಗ ಹೋಗ್ತಿತ್ತಲ್ಲ ಫ್ರೆಂಡ್ಸ್, ಆ ಜಾಗದಲ್ಲಿ ಎಲ್ಲಿತ್ತೋ ಅಲ್ಲಿಗೆ ವಾಪಸ್ ಹೋಗ್ಬಿಡ್ತೈತೆ. ಬೆಳ್ಳಿ ತೇರಾದ್ರೆ 3 ರೌಂಡ್ ಬರ್ತೈತೆ. ನಿಜ ಖುಷಿ ಆಯಿತು ಫ್ರೆಂಡ್ಸ್ ಇದನ್ನೆಲ್ಲ ನೋಡಿ. ಇದು ಶಿವರಾತ್ರಿ ಟೈಮಲ್ಲೂ ಆಗ್ತೈತೆ ಫ್ರೆಂಡ್ಸ್, ಆದರೆ ನನಗೆ ಕೈಕಾಲು ನೋವಲ್ಲಿ ಸರಿಯಾಗಿ ನೋಡೋಕ್ಕೆ ಆಗಲ್ಲ. ಈ ಥರ ಜಾತ್ರೆಗಳೈತಂದರೆ, ಈ ಥರ ಡ್ಯಾನ್ಸ್ ಇಲ್ಲಾಂದರೆ ಆ ಜಾತ್ರೆ ಕಂಪ್ಲೀಟೇ ಆಗಲ್ಲ ಫ್ರೆಂಡ್ಸ್. ಹಬ್ಬ ಆಗಲಿ ಜಾತ್ರೆ ಆಗಲಿ ನಮ್ಮ ಕಡೆ ಹೆಂಗಿರ್ತಿತ್ತೋ ಇಲ್ಲಿ ಹಂಗೇನೆ. ಶೋಕಿಗಂತ ಕುಣಿಯೋದೇ ಬೇರೆ ಫ್ರೆಂಡ್ಸ್, ಇಲ್ಲಿ ಭಕ್ತಿಯಿಂದ ಕುಣಿಯೋದೇ ಬೇರೆ. ಆದರೆ ಫಾಸ್ಟ್ ಫಾರ್ವರ್ಡಲ್ಲಿ ಈ ಡ್ಯಾನ್ಸನ್ನ ನೋಡಿಬಿಟ್ಟು ಎಷ್ಟು ಬಿದ್ದಿ ಬಿದ್ದಿ ನಕ್ಕಿದ್ದೀನೇನೋ, ಕಾಮಿಡಿಯಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆ. ಆದರೆ ಆ ಕಾಮಿಡಿಯಾಗಿ ನೋಡಬಾರ್ದು. ಈ ಥರ ಕುಣಿಯೋದು ಸಹ ಈ ದೇವಸ್ಥಾನದಲ್ಲಿ ಈ ಮಾಮೂಲಿ ಪೂಜೆಗಳಲ್ಲಿ ಅದು ಒಂದು ಭಾಗ ಅಷ್ಟೇ ಫ್ರೆಂಡ್ಸ್.
ಒಂದೆರಡು ಸ್ಟೆಪ್ ಹಾಕ್ಬಿಟ್ಟು ಬರ್ಲಾ?
ಒಂದೇ ಏಟ್ಗೆ 50 50.
ನಾಲ್ಕು ಅಷ್ಟೇ ಎತ್ಕೋಬೇಕಾಯ್ತು.
ಈ ಡ್ಯಾನ್ಸ್ ಆಡಿದ್ರು ನನ್ನ 4 ಜನ ಎತ್ಕೊಂಡು ಹೋಗ್ಬೇಕಂತೆ.
ಬ್ಯಾಗೇ ವರ್ನಾರ ಏನು ಡ್ಯಾನ್ಸ್ ಆಡಿಯಾ?
ಬ್ಯಾಗ್ ಬರೋದಕ್ಕೆ ಡ್ಯಾನ್ಸ್ ಏನು ಫ್ರೆಂಡ್ಸ್, ಇದು ನನ್ನ ಮಾನ ಮರ್ಯಾದೆ ಪ್ರಶ್ನೆ. ಹೊಟ್ಟೆ ತುಂಬ ಊಟ ತಿನ್ಬಿಟ್ಟು ಬಂದ್ಬಿಟ್ಟು ಆಮೇಲೆ ಸ್ಟೆಪ್ ಹಾಕೋಣ. ಯಾರನ್ನಾದ್ರೂ ವಿಚಾರಿಸಿ ಪ್ರಭು, ಸುಮ್ಮನೆ ಓಡಾಡಿಸ್ಬೇಡ್ರಿ.
ಮಧ್ಯಾಹ್ನ kollegala ದಲ್ಲಿ ಊಟ ಮಾಡಿದ್ವಿ ಫ್ರೆಂಡ್ಸ್, ಅದು ಚೆನ್ನಾಗಿರಲಿಲ್ಲ, ಸರಿಯಾಗಿ ತಿಂದಿರಲಿಲ್ಲ. ಪಾನಿಪುರಿ ಮಸಾಲೆ ಪುರಿ ತಿನ್ನೋಣ ಅಂತ ಬಂದ್ವಿ, ಎರಡೂ ಇಲ್ಲ ಅಂತಂದರು. ಹಂಗಾಗಿ ಸರಿ ಹೋಟ್ಲಿತ್ತು ಬಸ್ ಸ್ಟಾಪಲ್ಲಿ, ಊಟನೇ ಮಾಡಿಬಿಡೋಣ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ಅದಕ್ಕಿಂತ ಇದು ಫ್ರೆಂಡ್ಸ್, ಏನು ಫ್ರೆಂಡ್ಸ್ ಈ ಥರ ಪುಣ್ಯಕ್ಷೇತ್ರಗಳಲ್ಲಿ ಊಟಗಳೇ ಸರಿಯಾಗಿ ಕೊಡಲ್ಲ, ಕೊಡೋ ದುಡ್ಡಿಗೆ ಟೇಸ್ಟಾಗಿ ಕೊಡಬೇಕು ತಾನೇ. ಸಿಕ್ಕಾಪಟ್ಟೆ ಬೇಜಾರು ಮಾಡ್ತಾರೆ. ಒಂದು ತುತ್ತು ತಿಂದು ನೋಡಿದ್ರೆ ಅಳ್ಸೋಗ್ಬಿಟ್ಟೈತೆ, ಹೇಳಂಗಿಲ್ಲ ಬಿಡಂಗಿಲ್ಲ, ಹೊಟ್ಟೆ ಹಸಿತೈತೆ, ಬಿಟ್ಟರೆ ಗತಿ ಇಲ್ಲ. ಆದರೆ ಬಲವಂತವಾಗಿ ಒಂದು ಸ್ವಲ್ಪ ತಿಂದೆ. ಶಿವ ಬೇಡ ಸ್ಟಾಪ್ ಮಾಡು, ಹೊಟ್ಟೆ ನೋವು ಹಿಡ್ಕೊಂಡ್ರೆ ಇಂಥ ಜಾಗದಲ್ಲಿ ಕಷ್ಟ ಆಗ್ತೈತೆ, ಹಾಸ್ಪಿಟ್ಲ್ ಎಲ್ಲಿ ಹುಡ್ಕೋದು ಅದು ಇದು ಅಂತ ಇತ್ತು. ಆಹಾ, ಸುತ್ತಾಡಿ ಸಿಕ್ಕಾಪಟ್ಟೆ ಸುಸ್ತಾಗೈತೆ, ಏನಾದರೂ ಒಂದು ಹೊಟ್ಟೆ ತುಂಬಿಸ್ಕೊಳ್ಳೇಬೇಕು ಅಂತ ಕಷ್ಟಪಟ್ಟು ಅರ್ಧದಷ್ಟು ತಿಂದ್ಬಿಟ್ಟೆ ಫ್ರೆಂಡ್ಸ್ ನಾನು, ವೇಸ್ಟ್ ಮಾಡೋಕೆ ಮನ್ಸು ಬರ್ದಿರಾ. ಆಮೇಲೆ ವಾಪಸ್ ಬಂದು ನೀರು ಬಾಟ್ಲು ತೊಗೊಂಡ್ವಿ. ಅಲ್ಲಿ ಮುಂದಕ್ಕೆ ಹೋಗ್ಬಿಟ್ರೆ ನೀರು ಬಾಟ್ಲು ಸಿಗಲ್ಲ ಅಂತ ಅಂದ್ಬಿಟ್ಟು.
ಕಮ್ಮಿ ಇಲ್ಲ, 150 ರೂಪಾಯಿ ಅಂತ.
150.
ಇಲ್ಲಿ ಈ ಥರ ನಾಟಕಗಳು ಇರ್ತೈತೆ ಫ್ರೆಂಡ್ಸ್. ಇದು ದೇವ್ರ ಥರನೇ ಅವ್ರದ್ದು ಸ್ಟೋರಿನ ನಾಟಕ ರೂಪದಲ್ಲಿ ತೋರಿಸ್ತಾರೆ. ಇದೆಲ್ಲ ಚಿಕ್ಕ ವಯಸ್ಸಲ್ಲಿ ನಮ್ಮೂರಲ್ಲಿ ಮಾಡ್ತಿದ್ರು ಫ್ರೆಂಡ್ಸ್, ನಮ್ಮ ರಿಲೇಷನ್ಸು ಅದೆಲ್ಲ. ಅದು ಬಿಟ್ಟರೆ ನೆಕ್ಸ್ಟ್ ನೋಡಿದ್ದು ಇಲ್ಲೇನೇನೆ. ನಾವು ಫಸ್ಟ್ ಟೈಮ್ ಬಂದಾಗಂತೂ ಸರಿಗಮಪ ಸಿಂಗರ್ಸು ಮತ್ತು ಸೆಲೆಬ್ರಿಟೀಸ್ನೆಲ್ಲ ಕರೆಸ್ತಾರೆ ಇಲ್ಲಿ. ಇವತ್ತು ಕಾರ್ತಿಕ್ ಸೋಮವಾರ ಅಲ್ಲ, ಅದಕ್ಕೆ ಈ ಥರ ನಾಟಕ ಮಾತ್ರ ಇತ್ತು. ತುಂಬ ಜನ ವಯಸ್ಸಾದವರು ಇಂಟ್ರೆಸ್ಟಿಂದ ನೋಡ್ತಿದ್ರು. ನಾವೊಂದು ಸ್ವಲ್ಪ ಹೊತ್ತು ನೋಡ್ಬಿಟ್ಟು ಆಮೇಲೆ ಪ್ರಸಾದಕ್ಕೆ ಬಂದ್ವಿ ಫ್ರೆಂಡ್ಸ್. ಹೋಟ್ಲಲ್ಲಿ ಊಟ ಅಳ್ಸೋಗಿತ್ತಲ್ಲ, ಅದಕ್ಕೆ ಸಮಾಧಾನ ಅನಿಸಿಲ್ಲ ನಮಗೆ. prasada ಕ್ಯೂನಲ್ಲಿ ಒಂದು ಅರ್ಧ ಗಂಟೆ ನಿಂತ್ಕೊಂಡ್ವಿ. ಮೇನ್ prasada ಫ್ರೆಂಡ್ಸ್ ಇದೇನೇನೆ, ನಾವು ಹೊರಗಡೆ ಇಸ್ಕೊಂಡು ತಿಂತಾ ಇದ್ವಿ. ಆದರೆ ಮೇಯ್ನು ದೇವಸ್ಥಾನ prasada ಇದೇನೇನೆ. ಪಾಯಸ ಮತ್ತು ಇದು ಬೂದು ಕುಂಬಳಕಾಯಿ ಪಲ್ಯ, ಅನ್ನ ಸಾಂಬಾರು ಮಾಡಿದರು. ಇದನ್ನು ತಿಂದ್ವಿ. ಫಸ್ಟ್ ಟೈಮ್ ಫ್ರೆಂಡ್ಸ್ ಲೈಫಲ್ಲಿ ಫಸ್ಟ್ ಟೈಮ್ ತಿಂದಿದ್ದು ಮಾದೇಶ್ವರನ prasada.
ರೂಮ್ ಮಾಡಿದ್ರೆ ಶಿವ ರೂಮಲ್ಲಿ ಇರಲ್ಲ ಅಂತ ಹೇಳ್ತು ಫ್ರೆಂಡ್ಸ್. ಫೈನಲಿ ನಮ್ಮ ಪರ್ಮನೆಂಟ್ ಸ್ಪಾಟ್ಗೆ ಬಂದ್ವಿ. ಶಿವ ಇನ್ನೂ ಸುತ್ತಾಗ ಹೋಗ್ತಿತ್ತು ಫ್ರೆಂಡ್ಸ್. ರೂಮಲ್ಲಿ ಬಿಟ್ಬಿಟ್ಟವ್ರೆ, ನನ್ನೊಬ್ಬಳಿಗೆ ಭಯ, ನಿದ್ದೆ ಬರಲ್ಲ ಇವತ್ತು. ದೇವಸ್ಥಾನ ಇಲ್ಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಮನೆ ಹತ್ರ ಇದ್ರಂತೂ ನ್ಯೂಸು ಮೊಬೈಲು ಅಂತ ಬ್ಯುಸಿಯಾಗಿರ್ತೈತೆ. ಅದಕ್ಕೆ ಇವಾಗ ಫ್ರೀಯಾಗಿ ಇಬ್ಬರು ಮೀಟ್ ಆಗಿದ್ದೀವಿ. ಕಷ್ಟ ಸುಖ ಮಾತಾಡೋಣ ಅಂದ್ರೆ ನಿದ್ದೆ ಮಾಡ್ತೈತೆ, ಹೆಂಗೆ ಕತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ದೇವಸ್ಥಾನಕ್ಕೆ ಹೋದ್ರೂ ನಾನು ಕಾಟ ತಪ್ತಾ ಇಲ್ಲ ಅನ್ಕೋತಿದ್ದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾಳೆಯಿಂದ ಸಿಗ್ತೀನಿ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು. Bye bye, good night friends.